ಕಾರ್ತಿ, ಅದು ಈಗ ನಮ್ಮ ಸಂತು ನಮ್ಮನ್ನ ಭೇಟಿಯಾಗಕ್ಕೆ ಬರ್ತಾನಲ್ಲ, ನೀನು ನನ್ನನ್ನು ಖರೇನ ಹೇಳ್ಕರ್ಕೊಂಡು ಹೊಂಟಿಯಲ್ಲ?
ಏನಕ್ಕ? ಹ್ಞೂ ಅಕ್ಕ, ಯಾಕೆ ನಿನ್ನ ತಮ್ಮನ ಮೇಲೆ ನಂಬಿಕೆ ಇಲ್ಲ?
ನಿನ್ನ ಮೇಲೆ ನಂಬಿಕೆ ಆಯ್ತು, ಆದ್ರೆ ಇಷ್ಟು ದಿವಸ ಆಗಿದ್ದು ಎಲ್ಲ ನೆನೆಸ್ಕೊಂಡ್ರೆ ನನಗೆ ಒಂದು ರೀತಿಯಿಂದ ನಂಬಿಕೆನೇ ಬರ್ಲಾರ್ದಂಗೆ ಆಗ್ಬಿಟ್ಟೈತಿ. ಅದಕ್ಕೆ ಪದೇ ಪದೇ ಕೇಳಕತ್ತಿದ್ದ.
ಏನಿಲ್ಲಕ್ಕ, ನಾನು ನಿನ್ನ ಜೊತೆಗೆ ಇರೋ ತನಕ ನೀನು ಬಯಸಿದ್ದೆಲ್ಲ ನಿನಗೆ ಸಿಗ್ತೈತಿ, ನೀನೇನು ತಲೆ ಕೆಡಿಸ್ಕೋಬೇಡ ಆತ.
ಹೌದು, ಮತ್ತು ಚೈತ್ರ ಹೆಂಗೆ ಬರ್ತಾಳೋ? ಆಕಿನೂ ಪಾಪ ಅವ್ರ ಅಣ್ಣನ ನೋಡ್ಬೇಕು ಅಂತಂದು ಹೇಳಿ ದಿನ ಕೇಳ್ತಿರ್ತಾಳ. ಪಾಪ ಅವನ ಜೊತೆ ಮಾತಾಡ್ಸಕ್ಕೂ ಆಗಕತ್ತಿಲ್ಲ. ನಾನು ಅವನನ್ನ ಮಾತಾಡ್ಸಿಲ್ಲ, ನೋಡಿಲ್ಲ. ಇನ್ನು ಆ ಹುಡುಗಿಗೆ ಹೆಂಗೆ ಆಶ್ವಾಸನೆ ಕೊಡ್ಲಿ?
ಅಕ್ಕ, ನೀ ಏನೂ ಚಿಂತೆ ಮಾಡಬೇಡ. ನಾನು ಭವ್ಯನ ಸ್ಕೂಲ್ ಕಡೆ ಕಳ್ಸೇನಿ. ಈಗ ಆಕಿನ ಸ್ಕೂಲಿಂದ ಆಕಿನ ಪಿಕ್ ಮಾಡ್ಕೊಂಡು ಸೀದಾ ಅಲ್ಲಿಗೆ ಕರ್ಕೊಂಡ್ ಬರ್ತಾಳ. ನೀನೇನು ತಲೆ ಕೆಡಿಸ್ಕೋಬೇಡ. ನಾನೆಲ್ಲ ಭವ್ಯಾಗ ಎಲ್ಲಿ ಬರಬೇಕು ಏನು ಎತ್ತ ಎಲ್ಲ ಕಳಿಸ್ತೀನಿ, ಆಕಿ ಬರ್ತಾಳ. ಆದ್ರ ಅದಕ್ಕಿಂತ ಮುಂಚೆ ಈಗ ನಾವು ಒಂದ್ ಕಡೆಗೆ ಹೋಗ್ಬೇಕು, ಅದಕ್ಕೆ ನಾನು ನಿನ್ಗೆ ಹೇಳಕತ್ತಿದ್ದೀಗ.
ಹೌದಾ, ಎಲ್ಲಿಗೆ ಹೋಗ್ಬೇಕು ಕಾರ್ತಿ?
ಅಕ್ಕ, ಅದು ಈಗ ನಿನ್ನೆ ಏನಾತಂತ ಹೇಳಿ ನಿನ್ಗೆ ಗೊತ್ತೈತಲ್ಲ, ಅದ ಮಾವುಗೂ ಮತ್ತು ಅವ್ರ ಅಮ್ಮಗೂ ಮತ್ತು ನಿನ್ನ ಸೌತಿಗೂ ಎಲ್ಲ ಸೇರಿ ಕಂಪ್ಲೇಂಟ್ ಕೊಟ್ಟು ಬಂದೈತಲ್ಲ, ಈಗ ನೀನು ಅಲ್ಲಿ ಬರಲೇಬೇಕಕ್ಕ.
ಅಲ್ಲೋ ಕಾರ್ತಿ, ಅವ್ರ ಮುಖಾನ ನೋಡಬಾರ್ದು ಅಂತಂದು ಹೇಳಿ ಅನ್ಕೊಂಡಾಕೀಗ ನೀವು ಏನೋಪ್ಪ ಅಲ್ಲಿ ಕರ್ಕೊಂಡು ಹೋಗಕತ್ತೀರಿ. ನಿಜವಾಗ್ಲೂ ಅವ್ರನ್ನ ಮುಖ ನೋಡಕ ಇಷ್ಟ ಇಲ್ಲ ನನಗೆ.
ಹಂಗಂತಂದು ಹೇಳೋರಿಗೆ ಶಿಕ್ಷೆ ಕೊಡಿಸ್ದೆ ಬಿಡಕ್ಕಾಗ್ತೈತನಕ್ಕ? ನಾನು ಸುಮ್ಮನೆ ಇದ್ದೆ, ಆದ್ರ ಚೈತ್ರನ್ ಬಾಯಿಂದ ಇಷ್ಟು ಹಿಂಸೆ ಕೇಳಿದ್ನಲ್ಲ, ನನಗೆ ನಿಜವಾಗ್ಲೂ ನಿಂತಲ್ಲಿ ಆಕಿ ಹೋಗಿ ನಾಲ್ಕು ಬಾರಿಸಿ ಅಲ್ಲೇ ಹೂತಾಕ್ಬಿಡ್ಲನೋ ಅನ್ನೋಷ್ಟು ಸಿಟ್ಟು ಬಂದಿತ್ತು. ಆದ್ರೆ ಏನ್ ಮಾಡ್ಲಿ, ಅವಾಗ ಸದ್ಯಕ್ಕೆ ಏನು ಮಾಡಕ್ ಆಗಕತ್ತಿದ್ದಿಲ್ಲ ನನ್ನ ಕೈಯಾಗ, ಅದಕ್ಕ ಸುಮ್ಮನಿದ್ದೆ. ಅದಕ್ಕ ನಿನ್ನ ಮನ್ಯಾಗ ಇಲ್ಲೇ ಬಿಟ್ಟು ಮೊದ್ಲು ಹೋಗಿ ನಾ ಮಾಡಿದ ಕೆಲಸನ ಸೂರಜಣ್ಣನ ಹತ್ರ ಹೋಗಿ ಹಿಂಗಿಂಗಾಗಿರೋದೆಲ್ಲ ಹೇಳ್ದೆ. ಅದಕ್ಕೆ ಅವ್ರಿಗೂ ಬಹಳ ಸಿಟ್ಟು ಬಂತು. ಅದಕ್ಕ ಇವರು ಏನ್ ಮಾಡಕ್ಕಾದ್ರೂ ಹೆಸರಲ್ಲ, ಇವ್ರಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತಂತ ಹೇಳಿ ಇಮಿಡಿಯೇಟ್ ಆಕ್ಷನ್ ತಗೊಳಕ್ ಹೋದ್ವಿ ನಾವು. ಯಾಕಂದ್ರ ಇವತ್ತಲ್ಲ ನಾಳೆ ಅವರು ನಿನಗಾಗ್ಲಿ ನಿನ್ ಮಕ್ಳಿಗಾಗ್ಲಿ ಮಾರಕನಾಕ, ಸ್ವಲ್ಪ ಅರ್ಥ ಮಾಡ್ಕೋ. ಈಗೂ ನಿನಗ ಬೇಡ ಅಂತ ಅಂದ್ರ ಕೇಸ್ ವಾಪಸ್ ತಗೊಂಬರೋಣ. ನಿನಗೆ ಒತ್ತಾಯ ಮಾಡಿ ನಿನ್ನ ಮನ್ಸಿಗೆಲ್ಲ ಬೇಜಾರ್ ಮಾಡ್ಕೊಂಡು ಇದನ್ನ ಮುಂದುವರ್ಸ್ಬೇಕು ಅಂತ ನನಗೂ ಇಷ್ಟ ಇಲ್ಲಕ್ಕ. ಆದ್ರೆ ಅವ್ರು ಮಾಡಿರೋ ತಪ್ಪಿಗ ನೀನ್ ಇಷ್ಟು ದಿವಸ ಎಷ್ಟು ಮಾನಸಿಕವಾಗಿ ಚಿತ್ರಹಿಂಸೆ ಅನುಭವಿಸಿದಿ, ನಾವೆಲ್ಲ ಇದ್ದು ಯಾರು ಇರ್ಲಾರ್ದಂಗಿದ್ದಿ. ಅಷ್ಟೇ ಅಲ್ಲ, ಸ್ವತಃ ನೀನ್ ಹೊಟ್ಟೆ ಒಳಗಡೆ ಹುಟ್ಟಿದಂತ ಮಕ್ಕಳನ್ನೂ ಕೂಡ ನೀನು ದೂರ ಮಾಡ್ಕೊಂಡು ಅವ್ರ ಕಣ್ಣಿಗ ನೀನು ಬದುಕೇ ಇಲ್ಲ ಅಂತಂತ ಹೇಳಿ ಬದುಕಿದ್ದಿ. ಇಷ್ಟೆಲ್ಲ ಮಾಡಿದ್ಯಾರು ಅವ್ರ ಹೋದಲ್ಲ, ಗಂಡ ಹೆಂಡತಿ ನಿಮ್ಮ ಅತ್ತಿ ಅದಕ್ಕಿ. ನಿಜವಾಗ್ಲೂ ನೀನ್ ತಪ್ಪಿ ಆ ಮನೆಗೆ ಹೋಗಿ ಸೊಸಿನೋ ಹೆಂಡ್ತಿನೋ ಆದಿ, ಆದ್ರ ಅಲ್ಲಿ ನಿನ್ನ ನಿರಿಸ್ಕೊಳ್ಳೋ ಅಂತ ಅವಕಾಶ ಅವ್ರಿಗೆ ಇರ್ಲಿಲ್ಲ ಬಿಡಕ. ನನ್ ನಿಜ ಹೇಳ್ಬೇಕಂದ್ರ ಹಿಂಗ್ ಹೇಳ್ತೇನೆ ಅಂತ ತಪ್ಪು ತಿಳ್ಕೊಬೇಡ, ಏನೋ ದುಡ್ಕಿದೇನೋ ಅಂತ ನನಗೆ ಬಹಳ ಅನಿಸ್ತು. ಅವ್ರನ್ನ ನೋಡಿದ್ರ ಅಷ್ಟು ರೆಪ್ಯೂಟೆಡ್ ಫ್ಯಾಮಿಲಿ ತರಾನು ಅನ್ಸಕತ್ತಿಲ್ಲ. ರೆಪ್ಯೂಟೆಡ್ ಫ್ಯಾಮಿಲಿ ಬಿಡು ಹೋಗ್ಲಿ, ಅವ್ರಿಗೆ ಒಂದ್ ಸ್ವಲ್ಪ ಮಾನವೀಯತೆ ಅನ್ನೋದಿಲ್ಲ. ಕಟ್ಕೊಂಡ್ ಬಂದ ಹೆಂಡತಿನಾಗ್ಲಿ ಮನೆಗ್ ಬಂದ ಸೊಸಿನಾಗ್ಲಿ ಹೆಂಗ್ ನೋಡ್ಕೋಬೇಕು ಅನ್ನೋದು ಕೂಡ ಅವ್ರಿಗಿಲ್ಲ. ಇಷ್ಟೆಲ್ಲ ಇರ್ಬೇಕಾದ್ರ ಅವ್ನು ಯಾಕೆ ನಿನ್ನ ಮದುವೆ ಮಾಡ್ಕೊಳಕ್ ಒಪ್ಕೊಂಡ, ನಿನ್ನ ಯಾಕೆ ಇಷ್ಟಪಟ್ಟ ಅನ್ನೋದ ನನಗ ಒಂಥರ ನಿಗೂಢವಾಗೈತ್ ನೋಡಕ.
ಇಲ್ಲ ಕಾರ್ತಿ, ಅವರು ಬಹಳ ಒಳ್ಳೆಯವರಿದ್ರು.
ಅಕ್ಕ, ನೀನು ಆ ಸಣ್ಣ ವಯಸ್ಸಿಗೆ ದುಡುಕ್ ಬಿಟ್ಟೆನೋ ಅಂತ ನನಗೆ ಈಗ ಅನ್ಸಾತೈತಿ. ನನಗನ್ಸಿದ ಮಟ್ಟಿಗೆ ಆಸ್ತಿ ಎಲ್ಲ ಚೆನ್ನಾಗೈತಿ, ನಿನ್ನನ್ನು ಯಾಮಾರ್ಸಿ ಮದುವೆ ಮಾಡ್ಕೊಂಡು ಹೋದ್ಮೇಲೆ ಎಲ್ಲ ಆಸ್ತಿ ಅವ್ರ ಕೈಗೆ ಸಿಗ್ತೈತಿ ಅನ್ನೋ ಒಂದು ಉಪಾಯದಿಂದ ನಿನ್ನನ್ನು ಮದುವೆ ಮಾಡ್ಕೊಂಡು ಹೋದ್ರೇನೋ ಅನ್ನೋದು ನನಗೆ ಡೌಟು.
ಇಲ್ಲ ಕಣೋ, ಅವ್ರೀಗ ನಾನಂದ್ರೆ ಬಹಳ ಇಷ್ಟ ಆಯ್ತು. ಆದ್ರೆ ಆಮೇಲೆ ಅದು ಏನೋ ಗೊತ್ತಿಲ್ಲ, ನಮ್ಮ ಅತ್ತಿ ಕೈಯಾಗ ಸಿಕ್ಕಿ ಆ ರೀತಿ ಆದ್ರವ್ರು.
ಇಲ್ಲ ಅಕ್ಕ, ಹಂಗ ಒಬ್ಬ ಗಂಡ ಆದವನು ಹೆಂಡತಿಗ ಮೋಸ ಮಾಡಬಾರ್ದು ಅನ್ನೋ ಉದ್ದೇಶ ಇತ್ತು ಅಂತಂದ್ರ ಆ ರೀತಿ ಎಲ್ಲ ಆಗಲ್ಲ. ಆದ್ರ ಇಲ್ಲಿ ನಿನಗ ಮೋಸ ಮಾಡಿದ್ದ ನನಗೆ ಕಣ್ಣಿಗೆ ಕಾಣ್ತೈತಿ ಹೊರತು ಬೇರೆ ಏನೂ ಅನ್ಸಾಕತ್ತಿಲ್ಲಕ್ಕ. ಹೋಗ್ಲಿ ಬಿಡು, ಆ ಸತ್ಯ ಅವ್ರಿಗ ಗೊತ್ತೈತಿ, ಅವ್ರು ಮಾಡಿದ ಕರ್ಮ ಅವ್ರು ಇವತ್ತು ಅನುಭವಿಸ್ತಾರ. ಆದ್ರ ಮಾತ್ರ ನೋಡಕ್ಕ, ನೀನ್ ಯಾವ್ದ ಕಾರಣಕ್ಕೂ ಅವ್ರ ಮೇಲೆ ಕರುಣೆ ತೋರಿಸ್ಬೇಡ. ನಿನಗ ಇಷ್ಟು ದಿವಸ ನೀ ಅನುಭವಿಸಿದ ನೋವು ಸಂಕಟ, ನಿನ್ನ ಮಕ್ಕಳು ಅನುಭವಿಸಿದ ನೋವು ಸಂಕಟ, ಚಿತ್ರಹಿಂಸೆ ಪ್ರತಿಯೊಂದು ನಿನ್ ಕಣ್ಣೆದುರುಗಡೆ ಬರ್ಬೇಕೀಗ. ಒಂದ ಒಂದ್ಸಲ ಗ್ಲಾನ್ಸ್ ಮಾಡ್ಕೋ.
ಅವ್ರು ಇಷ್ಟೆಲ್ಲ ಮಾಡಿದ್ದು ನೀನ್ ಹೆಂಗ್ ಮರಿತಿ ಹೇಳಕ್ಕ, ಹೌದಲ್ಲ?
ಹೌದು ಕಾರ್ತಿ, ಅದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ನನ್ನ ರಕ್ತ ಇನ್ನೂ ಕುದೀತೈತಿ. ನಿಜವಾಗ್ಲೂ ನನ್ನ ಕಣ್ಣೆದ್ರಿಗೆ ಇದ್ದಿದ್ರೆ ಅವ್ರನ್ನಿಷ್ಟನ್ನು ಕೊಲೆ ಮಾಡ್ಯಾರ ನಾನು ಜೈಲಿಗೆ ಹೋಗ್ತಿದ್ದೆ. ಅವಾಗೂ ಎಲ್ಲ ನನ್ನ ತಲೆ ಒಳಗೆ ಇದ ಬರ್ತಿತ್ತು. ಆದ್ರೆ ನನ್ನ ಮಕ್ಕಳನ್ನ ನೆನೆಸ್ಕೊಂಡು ನಾನು ಸುಮ್ಮನೆ ಇರ್ತಿದ್ದೆ.
ಅದಕ್ಕ ಈಗ ನಿನಗ ಒಳ್ಳೆ ಅಪಾರ್ಚುನಿಟಿ ಸಿಕ್ಕೈತಿ. ಏನು ತಪ್ಪು ಮಾಡ್ದ ಜನ ಇನ್ನೊಬ್ರ ಮೇಲೆ ತಪ್ಪು ಹೊರಿಸ್ತಾರ, ಆದ್ರೆ ನೀನು ಇಂಥ ದೊಡ್ಡ ತಪ್ಪು ಮಾಡಿದವ್ರನ್ನ ಕ್ಷಮಿಸಕ್ ಹೆಂಗ್ ಒಪ್ಕೊಂಡೇಕ? ಇಲ್ಲ, ಯಾವ್ದೇ ಕಾರಣಕ್ಕೂ ಕ್ಷಮಿಸ್ಬೇಡ. ಅವ್ರು ಮಾಡಿರೋ ತಪ್ಪಿಗೆ ಅವರು ಶಿಕ್ಷೆ ಅನುಭವಿಸ್ಬೇಕು. ಅಷ್ಟಲ್ಲ, ಜೀವನ ಪರ್ಯಂತ ಅವರು ಎದಕ್ಕಾದ್ರೂ ಈ ರೀತಿ ಮಾಡಿದ್ವು ನಿನಗ ಅಂತ ಹೇಳಿ ನರಳಿ ನರಳಿ ಸಾಯ್ಬೇಕು. ಅವ್ರು ಹೊರಗಡೆ ಬಂದ್ರು ಅವ್ರನ್ನ ನಾನ್ ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಕ್ಕ. ಈಗ ನಾ ಹೇಳ್ದಷ್ಟು ಮಾಡ್ಬೇಕು ನೀನ್ ಅಷ್ಟೇ.
ಸರಿ ಕಣೋ ಕಾರ್ತಿ, ಕರ್ಕೊಂಡು ಹೋಗು. ಅವ್ರೀಗ ಶಿಕ್ಷೆ ಆಗೋ ತನಕ ನಾನು ಬಿಡೋದಿಲ್ಲ. ಬೇಕಾದಾಗ್ಲಿ ನಾನು ನಿನ್ನ ಸಪೋರ್ಟಿಗೆ ಅದೇನು ಕಣೋ. ನನಗೆ ನನ್ನ ಮಕ್ಕಳಿಗ ತುಸಾ ಹಿಂಸೆ ಕೊಟ್ಟಿಲ್ಲ ಅವರು. ನನ್ನ ಮಗಳಿಗೆ ಪಾಪ ಅದ್ರ ಮನಸ್ಸಿನ ಮೇಲೆ ಏನು ಪರಿಣಾಮ ಆಗಿರ್ಬೇಡ.
ಹೌದಕ್ಕ, ಅದಕ್ಕ ಈಗ ಸದ್ಯಕ್ಕೆ ಇದೆಲ್ಲ ಮುಗಿಲಿ, ಆಮೇಲೆ ಸಂತುನು ಭೇಟಿ ಆಗ್ಬರೋಣ. ಈ ವಾರದಾಗ ಅಲ್ಲಿ ಒಬ್ರು ಡಾಕ್ಟರ್ ಅದಾರ, ಅವ್ರನ್ನ ಸ್ವಲ್ಪ ಭೇಟಿ ಆಗಿ ಬರ್ಬೇಕು. ಯಾಕಂತ ಅಂದ್ರ ನಮ್ ಚೈತ್ರಾಗ ಸಣ್ಣಕ್ಕಿದ್ದಾಗಿಂದಾನು ಈ ರೀತಿ ಹೆರಾಸ್ಮೆಂಟ್ ನಡೆದ್ಬಿಟ್ಟೈತಲ್ಲ, ಆಕಿನ ಮೈಂಡ್ ಮೇಲೆ ಏನ್ ಪ್ರಭಾವ ಬೀರುತ್ತಿ ಗೊತ್ತಾಗ್ಬೇಕಲ್ಲ. ಅದಕ್ಕೆ ಹಿಂಗಾಗಿದ್ದೆಲ್ಲ ಪ್ರತಿಯೊಂದು ಡಾಕ್ಟರ್ ಮುಂದೆ ಹೇಳಿ ಅವ್ರ ಹತ್ರ ಒಂದು ಸಜೆಷನ್ ತಗೋಬೇಕು. ಅವ್ರು ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದ್ರ ಮನೆ ಒಳಗಡೆ ನಮ್ಮ ಪ್ರೀತಿಯಿಂದ ಆಕೆ ಆರಾಮಾಗಿ ಇರ್ತಾಳಂದ್ರೆ ಏನು ತೊಂದರೆ ಇಲ್ಲ. ಇಲ್ಲ ಅಂದ್ರೆ ಅದಕ್ಕೆ ಪರಿಹಾರ ಕೇಳ್ಬೇಕಕ್ಕ.
ಸರಿ ಕಣೋ ಕಾರ್ತಿ, ನೀ ಹೇಳಾತಿದ್ ನಿಜ. ಬಾ ಹೋಗೋಣ. ಇವತ್ತು ಸಂತು ಬರೋದು ಗ್ಯಾರಂಟಿ ಅಲ್ಲ?
ಹ್ಞೂ ಅಕ್ಕ, ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಟೆನ್ಷನ್ ಮಾಡ್ಕೋಬೇಡ. ಇವತ್ತು ಎಷ್ಟೊತ್ತಿದ್ರು ಸಂತೂನ ನಿನಗ ಭೇಟಿ ಮಾಡ್ಸೇ ಮಾಡಿಸ್ತೇನಕ್ಕ.
ಸರಿ ಕಣೋ ಕಾರ್ತಿ, ನೀ ಅಷ್ಟು ಮಾಡ್ಬಿಡಪ್ಪ. ನಿಜವಾಗ್ಲೂ ನಿನಗೆ ಯಾವಾಗಲೂ ಋಣಿಯಾಗಿನೇ ಇರ್ತೇನೆ.
ಹೇ ಅಕ್ಕ, ಹಿಂಗೆಲ್ಲ ಮಾತಾಡ್ಬೇಡ. ನಿನ್ನ ಮಗ ನಿನಗೆ ಹೆಂಗೋ ಹಂಗ ನಾನು ನಿನಗ. ಯಾಕಷ್ಟು ಭೇದ ಭಾವ ಮಾಡ್ತಿದ್ದಿ?
ಅಯ್ಯೋ ಇಲ್ಲಪ್ಪ, ನನಗೆ ಸಂತು ಬೇರೆ ಅಲ್ಲ, ನೀನು ಬೇರೆ ಅಲ್ಲ. ಅಷ್ಟ ಏನಂತಂದ್ರೆ ಸಂಬಂಧದೊಳಗಡೆ ನೀ ನನ್ನ ತಮ್ಮ ಆಗಿರ್ಬೋದು, ಆದ್ರ ನನಗೆ ನಿನ್ನ ಮಗನ ಸಮಾನನ. ನನ್ನ ಮಗ, ನನ್ನ ತಮ್ಮ ಎಲ್ಲ ನೀನ ಕಣೋ. ನಿನ್ನಿಂದನ ಇವತ್ತ ನನಗೆ ಮತ್ತೆ ಮರುಜನ್ಮ ಸಿಕ್ಕಿರೋದು. ಒಂದು ರೀತಿಯಿಂದ ನನ್ನ ತಂದೆ ಅಂತಾನೂ ನಾ ಸ್ಥಾನ ಕೊಡ್ಬೋದು ನಿನಗೆ.
ಅಯ್ಯೋ, ಅಂತ ದೊಡ್ಡ ಪಟ್ಟ ಎಲ್ಲ ಬೇಡಕ್ಕ. ನನಗೆ ನಿನ್ನ ಪ್ರೀತಿ ಕೊಡು ಸಾಕು. ಇಷ್ಟು ದಿವಸ ನೀನು ಕಳ್ಕೊಂಡಿದ್ದ ಪ್ರೀತಿನ ಇನ್ಮೇಲೆ ನನಗೆ ಅದ್ರ ಬಡ್ಡಿ ಸಮೇತ ನನಗೆ ಕೊಡ್ಬೇಕು ನೀನು ಅಷ್ಟೆ.
ಸರಿನಪ್ಪ, ಸರಿ ಆಯ್ತು, ಬಾಯ್, ಹೋಗೋಣ.
ನಡಿಯಕ್ಕ. ಆದ್ರೆ ಮಾತ್ರ ಆ ಪಾಪಿಗಳನ್ನ ಮಾತ್ರ ಸುಮ್ಮನೆ ಬಿಡ್ಬೇಡ. ಒಂದ್ ವೇಳೆ ಅವಕಾಶ ಸಿಕ್ತು ಅಂದ್ರೆ ಅವ್ರಿಗೆ ಒಂದ್ ಕಪ್ ಕಪ್ಪಾಳಕ್ಕೆ ಹೊಡೆದು ನಿಂದೆಲ್ಲ ದ್ವೇಷ ತೀರ್ಸ್ಕೊಂಡ್ ಬಾ. ಇಲ್ಲ ಅಂತ ಅಂದ್ರ ನೀನು ಮುಂದೆ ನೆಮ್ಮದಿಯಿಂದ ಇರಂದಿಲ್ಲ. ಸಿಕ್ಕಾಗ ಹಿಂಗ್ ಮಾಡ್ಬೇಕಿತ್ತನ ಅಂತಂದೇಳಿ ಆಮೇಲೆ ಅನಿಸ್ತತಿ. ಈಗ ಹೇಳ್ಕೊಡತ್ತೆ ನೋಡ್ ನಾ ನಿನಗೆ.
ಹೌದು ಕಾರ್ತಿ, ಅವ್ರನ್ನೇನಿಲ್ಲ ನಾಲ್ಕು ಬಾರ್ಸೆ ಮುಂದೆ ಮಾತಾಡ್ತೇನೆ.
ನಡಿ.
ಕಾರ್ತಿ, ಇಲ್ಲಾಕೋ ಕರ್ಕೊಂಬಂದಿ? ನಾವು ಸ್ಟೇಷನಿಗೆ ಹೋಗ್ಬೇಕಿತ್ತಲ್ಲ.
ಹ್ಞೂ ಅಕ್ಕ, ಆದ್ರ ಸೂರಜಣ್ಣ ಇಲ್ಲೇ ಬರಾಕ್ ಹೇಳಾರ. ಇನ್ನೇನು ಅವರು ಈ ಕಡೆಗೆ ಬರ್ತಾರ. ಎಲ್ಲ ಮಾತಾಡ್ಕೊಂಡು ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದೆಲ್ಲ ಇತ್ಯರ್ಥ ಮಾಡ್ಕೊಂಡು ಹೋಗಾಕ್ ಬರ್ತೈತಿ. ಅಂದ್ರ ಒಂದ್ಸಲ ಅವ್ರ ಹತ್ರ ಸಜೆಷನ್ ಕೇಳ್ಕೊಂಡು ಹೋಗೋದು ವಾಸೆ ಇಲ್ಲ, ಅದಕ್ಕೆ ಅವ್ರ ಇಲ್ಲಿಗೆ ಬರಾಕ್ ಹೇಳಿದ್ರು. ಇಷ್ಟು ಸೇರಿ ಒಟ್ಟಿಗೆ ಹೋಗೋಣಂತ.
ಹೌದಾ, ಎಲ್ಲದಾರಂತ?
ಇನ್ನೇನ್ ಬರ್ಬೋದಕ್ಕ.
ನಮ್ಮ ಸಂತು ಎಷ್ಟೊತ್ತಿಗೆ ಬರ್ತಾನಂತೋ?
ಅಕ್ಕ, ನಿನ್ ತುಡಿತ ನನಗೆ ಗೊತ್ತಾಗಕತ್ತೈತಿ. ಸಂತು ಬರ್ತಾನ, ಆದ್ರ ಮಧ್ಯಾಹ್ನ. ಅಲ್ಲಿವರೆಗೂ ನಾವು ಇದೆಲ್ಲ ಕೆಲಸ ಮುಗಿಸ್ಕೋಬೇಕಂತ ಹೇಳಿ ನಿನ್ನ ಕರ್ಕೊಂಬಂದಿದ್ದು. ಮನ್ಯಾಗ ಇದನ್ನೆಲ್ಲ ಹೇಳಕ್ ಆಗ್ತಿರ್ಲಿಲ್ಲಲ್ಲ, ಅಮ್ಮ ಬೇರೆ ಇದ್ಲು, ಅದಕ್ಕೆ ನಿನಗೆ ಶಾಪಿಂಗ್ ಮಾಡ್ಸ್ಕೊಂಡ್ ಬರ್ತೇನೆ ಬಾ ಅಂತಂದೇಳಿ ಕರ್ಕೊಂಬಂದಿದ್ದು.
ಹೌದಾ?
ನೋಡಲೆ, ಅಂತಿದ್ದಂಗ ಸೂರಜಣ್ಣ ಬಂದ್ರು.
ಅಣ್ಣ.
ಲಕ್ಷ್ಮಿ, ಆರಾಮ?
ಹ್ಞೂ ಅಣ್ಣ, ನಿಮ್ಮೆಲ್ಲರ ದಯೆಯಿಂದ ಇವತ್ತು ಆರಾಮಾಗಿ ಖುಷಿ ಖುಷಿಯಾಗದೇನಿ.
ಮತ್ತ ಏನೋ ಕಾರ್ತಿಕ್, ಮನೆ ಒಳಗಡೆ ನಿಮ್ಮಮ್ಮ ಎಲ್ಲ ಚಂದಾಗಿ ನೋಡ್ಕೊಳತ್ತಾರ? ಏನೂ ಪ್ರಾಬ್ಲಮ್ ಇಲ್ಲ ಹೌದಲ್ಲ? ಇಲ್ಲ ಅಣ್ಣ, ಏನೂ ಪ್ರಾಬ್ಲಮ್ ಇಲ್ಲ. ಸರಿ, ಹಂಗಂದ್ರ ಲಕ್ಷ್ಮಿ, ನಿನಗೆ ಏನ್ ಮಾಡ್ಬೇಕಂತ ಹೇಳಿ ಹೇಳಾನಲ್ಲ ಕಾರ್ತಿಕ್?
ಹಾ ಅಣ್ಣ, ಎಲ್ಲ ಹೇಳಾನ.
ಅಯ್ಯೋ ಅಣ್ಣ, ಈ ಕೆದಾಳಲ್ಲ, ಅವ್ರಿಗೆ ಯಾಕೆ ಶಿಕ್ಷೆ ಕೊಡ್ಸೋದು ಅಂತ ಹೇಳ ಅನ್ನಕತ್ತಿದ್ಲು. ಆಮೇಲೆ ಮೊನ್ನೆ ನಾನು ಅದನ್ನ ಹೇಳಿದ್ನಲ್ಲ ಬೇಡ ಅಂತಂದು ಹೇಳಿ, ಆದ್ರೆ ಆಮೇಲೆ ನೀನೆಲ್ಲ ಹೇಳಿದಲ್ಲ ಇಷ್ಟೆಲ್ಲ ತೊಂದರೆ ಮಾಡಿದ್ದು, ನನಗಿನ್ನ ಸುಮ್ಮನೆ ಕುತ್ಕೊಳ್ಬೇಕಂತ ಅನಿಸ್ಲಿಲ್ಲ. ಅದಕ್ಕೆ ಮುಂದೆ ಏನ್ ಆಕ್ಷನ್ ತಗೋಬೇಕು ಅಂತ ಹೇಳಿ ವಿಚಾರ ಮಾಡಿ ಸೂಕ್ಷ್ಮವಾಗಿ ಹೆಜ್ಜೆ ಇಡಾತೇನೆ. ಅಂದಂಗ ಏನಾದ್ ಗೊತ್ತಾ ಕಾರ್ತಿ, ನಿನ್ನೆ ಎದ್ರದ್ದು ವಿಷಯ ಅಣ್ಣ? ಅದೇನೋ ಆಕಿ ರಶ್ಮಿ ಅಲ್ಲ ಲಕ್ಷ್ಮಿ?
ಹಾ ಅಣ್ಣ, ರಶ್ಮಿ. ಒಂದೊಂದ್ಸಲ ನಿರ್ಮಲಾ ಅಂತಾನು ಹೇಳ್ಕೊಂತ ಅಡ್ಡಾಡ್ತಾಳ. ನನಗಂತೂ ನಿರ್ಮಲಾನೋ ರಶ್ಮಿನೋ ಭಾಳ ಕನ್ಫ್ಯೂಸ್ ಆಗ್ತೈತಿ.
ಯಾವ್ದೋ ಒಂದ್ ಬಿಡು ಹೋಗ್ಲಿ. ಅವು ನಿನ್ನೆ ಅವ್ರನ್ನ ಕರ್ಕೊಂಬರಕ್ ಹೋಗಿದ್ರಲ್ಲ ಪೊಲೀಸರು, ಅವಾಗ ಎಷ್ಟೆಲ್ಲ ನಾಟಕ ಮಾಡಿದ್ಲಂತ ಗೊತ್ತೈತಿ? ಆಕಿನ ಮಗನ ತನ್ನ ಮಗನ ಅಲ್ಲ ಅಂತ ಹೇಳಿದ್ಲಂತ. ಅದು ಅವ್ರ ಅಕ್ಕ ನಿರ್ಮಲಾನ್ ಮಗ ಅಂತ, ಅವ್ರ ಅಕ್ಕ ಇದ್ದಕ್ಕಿ ಸತ್ತು ಹೋದ್ಲಂತ. ಈಕಿ ಅವ್ರ ಅಕ್ಕನ ಮಗನ್ನ ನೋಡ್ಕೊಳಕತ್ತಿದ್ಲಂತ, ಅಂದ್ರ ಸಾಕೊಳಕತ್ತಿದ್ಲಂತ. ಈಕಿಂದ ಮದ್ವಿನ ಆಗಿಲ್ಲಂತ. ಈಗ ಮದ್ವಿ ಫಿಕ್ಸ್ ಮಾಡ್ಕೊಳತೇನಿ ಅಂತ ಹೇಳಿ ಏನೇನೇನೋ ರಂಪ ರಾಮಾಯಣ ಮಾಡ್ಬಿಟ್ಟಾರಲ್ಲೇ. ಅಯ್ಯೋ ಹೌದೇನಣ್ಣ? ನಾನು ಪೊಲೀಸರಿಗೆ ಏನಾಯ್ತು ಅಂತ ಹೇಳಿ ಕೇಳಕಂತ ಹೋಗಿದ್ನಲ್ಲ, ಅವಾಗ ಇಷ್ಟೆಲ್ಲ ನಡೆದಿರೋ ವಿಷಯ ಹೇಳಿದ್ರು ಅವ್ರು. ಇನ್ನ ನೀವು ಸುಮ್ಮನೆ ಬಿಟ್ರು ಅವ್ರು ಮಾತ್ರ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ ರೀ. ಅವರು ಸೀತಾ ಅಂತಿರಲ್ಲ, ಅವ್ರನ್ನ ಕರ್ಕೊಂಡ್ ಬಂದು ಒಂದು ಕಂಪ್ಲೇಂಟ್ ಕೊಟ್ಬಿಡ್ರಿ ಅಫಿಷಿಯಲ್ ಆಗಿ, ಅಂದ್ರೆ ಮುಂದೆ ಆಕ್ಷನ್ ಏನ್ ತಗೋಬೇಕು ಅದನ್ನ ನಾವು ಮಾಡ್ತೇವಿ. ಈಗ ಇದನ್ನ ಕನ್ಸಿಡರ್ ಮಾಡ್ತೇವಿ ನೀವು ಕೊಟ್ಟಿರೋದ್ರಿಂದ. ಈಗ ಅವ್ರ ಕಡೆಯಿಂದ ಬಂದು ಒಂದು ಸೈನ್ ಹಾಕಿಸ್ಬಿಡ್ರಿ, ಪ್ರತಿಯೊಂದನ್ನು ನಾವು ಎನ್ಕ್ವೈರಿ ಮಾಡಕ್ ನಮ್ಗೆ ರೈಟ್ ಸಿಗ್ತೈತಿ ಅಂತ ಅಂದ್ರು. ಅದಕ್ಕೆ ಇಮಿಡಿಯೇಟ್ ಆಗಿ ನೀನು ಸೀತಾನ್ ಕರ್ಕೊಂಬ ಅಂತ ಹೇಳಿದ್ದು. ಸೀತಾ ಅಲ್ಲಿ ಹೋದ್ಮೇಲೆ ಅವರು ಕರುಣಾಜನಕವಾಗಿ ಮಾತಾಡ್ತಾರ, ಅಯ್ಯೋ ಪಾಪ ಅನ್ಬೇಕು ಅಷ್ಟೆಲ್ಲ ಮಾತಾಡ್ತಾರ. ನಿನಗೆ ಹೆಂಗಂತ ಅಂದ್ರ ಕಂಪ್ಲೇಂಟ್ ವಾಪಸ್ ತಗೋಬೇಕು ಆ ರೀತಿ ಮಾತಾಡ್ತಾರ. ಆದ್ರ ನೀನು ಯಾವ್ದ ಕಾರಣಕ್ಕೂ ಅವ್ರು ಮಾತಾಡೋ ಮಾತಿಗ ಕರಗ್ಬಾರ್ದು ನೋಡು.
ಇಲ್ಲ ಅಣ್ಣ, ಅವ್ರು ಮಾಡಿರೋ ಪ್ರತಿಯೊಂದು ದ್ರೋಹನೂ ನನಗೆ ನೆನಪೈತಿ. ಅವರಿಂದ ನಾನು ಕ್ಷಣ ಕ್ಷಣನೂ ಎಷ್ಟು ನೋವು ಅನ್ಬೋಸೇನಿ ಕೊರಗೇನಿ ಅನ್ನೋದು ನನಗೆ ಗೊತ್ತೈತಿ. ಬರೀ ನಾನಷ್ಟ ಅಲ್ಲ ಅಣ್ಣ, ನಾನಷ್ಟ ನೋವು ಅನ್ಬೋಸೇನಿ ಕೊರಗೇನಿ ಅಂದಿದ್ರ ತಲೆ ಕೆಡಿಸ್ಕೊಂತಿರ್ಲಿಲ್ಲ. ಆದ್ರ ಅವ್ರ ತೆವಲಿಗೆ ನನ್ನ ಮಕ್ಕಳನ್ನ ಕೂಡ ಬಲಿ ಕೊಟ್ಬಿಟ್ರಲ್ಲ ಅವ್ರು. ನನ್ನ ಮಕ್ಕಳು ನಾನಿದ್ರು ಅನಾಥವಾಗಿ ಬೆಳೆದ್ರು. ನನ್ನ ಮಗಳಿಗೆ ತಾಯಿ ಪ್ರೀತಿ ಅನ್ನೋದು ಸಿಗ್ಲೇ ಇಲ್ಲ. ತಂದೆ ಪ್ರೀತಿ ಅಂತೂ ಬಿಡು, ಕೊಟ್ಟಾನ ಇಲ್ಲ ನನಗಂತೂ ಗೊತ್ತಿಲ್ಲ. ಆಕಿನ ಕ್ಷಣ ಕ್ಷಣನು ಚಿತ್ರಹಿಂಸೆ ಕೊಟ್ಟ ಅಲ್ಲೇ ನನ್ನ ಮಗಳ ಜೀವನನ ಹಾಳು ಮಾಡಕ್ ಹೋಗಿದ್ರು. ಅಷ್ಟಲ್ಲ, ಅಜ್ಜಿ ಆದಕ್ಕಿ ಒಂದು ಅಜ್ಜಿ ಪ್ರೀತಿ ಕೊಡ್ಲಿಲ್ಲ ಮೊಮ್ಮಕ್ಳಿಗ. ಈಕಿ ಮಲತಾಯಿ ಹೆಂಗ್ ನೋಡ್ಕೊಂತಾಳಲ್ಲ ಹಂಗ ನನ್ನ ಮಕ್ಕಳಿಗೆ ಟ್ರೀಟ್ ಮಾಡ್ಬಿಟ್ಲು. ನನ್ನ ಮಗಳ ಚೈತ್ರ ಈಗ ಎಷ್ಟು ಮಾನಸಿಕವಾಗಿ ಹಿಂಸೆ ಅನ್ಭವಿಸಕತ್ತಾಳ ಅಂತ ಅಂದ್ರ ನನಗಂತೂ ನೋಡಕ್ ಆಗಕತ್ತಿಲ್ಲ ಅಣ್ಣ.
ಅದಕ್ಕೆ ಇದೆಲ್ಲ ನೆನ್ಪೊಳಗಿಟ್ಕೋ, ಏನ್ ಮಾಡ್ಬೇಕಂತ ಹೇಳಿ ನಿನಗೆ ನಾನು ಹೇಳ್ತೀನಿ. ಇಷ್ಟು ಮಾಡ್ಬೇಕು ನೋಡಿ ನೀನು.
ಸರಿ ಅಣ್ಣ.
ಅಕ್ಕ, ಮೊದ್ಲ ನಿನಗ ಕರಳು ಜಾಸ್ತಿ, ಯಾವ್ದ ಕಾರಣಕ್ಕೂ ಅವ್ರಿಗೆ ಕ್ಷಮೆ ಅನ್ನೋದು ಕೊಡ್ಬೇಡ ನೋಡು.
ಇಲ್ಲನೋ, ನನಗೆ ಕರಳು ಜಾಸ್ತಿ ನಿಜ, ಆದ್ರ ನನ್ನ ಮಕ್ಕಳಿಗಿಂತ ಏನು ಹೆಚ್ಚಿಂದಲ್ಲ. ಅವ್ರಿಗೆ ಅವ್ರು ಯಾವುದೇ ರೀತಿ ಪ್ರೀತಿ ತೋರಿಸಿಲ್ಲ. ಮತ್ತು ನನಗೆ ಇವರಿಂದ ಏನು ಉಪಯೋಗ ಆಗೈತಿ ಅಂತಂದು ಹೇಳಿ ಇವ್ರಿಗೆ ನಾನು ಕರುಣೆ ಪ್ರೀತಿ ತೋರಿಸ್ಬೇಕು? ಇವ್ರಿಗೆ ಯಾಕೆ ನಾನು ಕ್ಷಮಿಸ್ಬೇಕು?
ನೀ ಏನು ತಲೆ ಕೆಡ್ಸ್ಕೊಬೇಡ ನೋ ಕಾರ್ತಿ, ಪಾಪ ಅವಳು ಅಷ್ಟೆಲ್ಲ ನೊಂದಾಳ. ಯಾವ್ದೋ ಕಾರಣಕ್ಕೂ ಕಂಪ್ಲೇಂಟ್ ಏನು ತಗೊಳ್ಳೋದಿಲ್ಲ, ನೀನೇನು ತಲೆ ಕೆಡ್ಸ್ಕೊಬೇಡ. ಕೆಲವೊಂದ್ಸರಿ ಭಾಳ ನೋವು ತಿಂದಿರ್ತಾರಲ್ಲ, ಅವ್ರು ಎಷ್ಟು ತಡ್ಕೊಂತಾರ ಅಷ್ಟು ತಡ್ಕೊಂತಾರ. ಜಾಸ್ತಿ ಆದ್ರ ಏನ್ ಮಾಡಿದ್ರು ಯಾರಿಂದನೂ ಅವ್ರನ್ನ ತಡೆಯಕ್ ಆಗೋದಿಲ್ಲ. ಈಗ ನಮ್ಮ ಲಕ್ಷ್ಮಿ ಪರಿಸ್ಥಿತಿನೂ ಅದಾಗಿರೋದು.
ನಿಜ ಅಣ್ಣ, ಇಲ್ಲಿವರೆಗೂ ನಾನು ಸುಮ್ಮನೆ ಇದ್ದೆ, ಆದ್ರೆ ಈಗ ನನಗೆ ಅನ್ಸಾತೈತಿ ಅವ್ರನ್ನ ಸುಮ್ಮನೆ ಬಿಡಬಾರ್ದಣ್ಣ. ಅವರಿಗೆ ತಕ್ಕ ಶಿಕ್ಷೆ ಕೊಡಿಸ್ಲೇಬೇಕು, ಅವ್ರ ಬಂಡವಾಳನ ಬಯಲು ಮಾಡಬೇಕು. ಅಷ್ಟೇ ಅಲ್ಲ, ಆಕಿ ರಶ್ಮಿ ನನಗೆ ನನ್ನ ಮಕ್ಕಳಿಗೆ ಮಾಡಿರೋ ದ್ರೋಹಕ್ಕೆ ಆಕಿಗೂ ಒಂದು ಸರಿಯಾಗಿ ಹಿಂಸೆ ಕೊಡಬೇಕು. ನಾನು ನನ್ಗಣ ಒಂದು ಹೆಲ್ಪ್ ಮಾಡ್ತೀಯಾ?
ಏನ್ ಲಕ್ಷ್ಮಿ?
ನನಗೆ ಒಂದು ಪರ್ಮಿಷನ್ ಕೊಡ್ಸೋಣ. ಅಲ್ಲೇ ಸ್ಟೇಷನ್ ಒಳಗಡೆ ಅವ್ರಿಗೆ ಇಷ್ಟ್ರಿಗೂ ನಾನು ಕಪ್ ಕಪಾಳಕ್ಕೆ ಹೊಡಿಬೇಕು, ಅದು ಒಂದ ನನ್ನ ಆಸೆ ಅಣ್ಣ.
<laughs> ಎಲ್ಲಾರ್ಗೂ ಆಸ್ತಿ ಬೇಕು, ದುಡ್ಡು ಬೇಕು, ಒಡವೆ ಬೇಕು, ವಸ್ತ್ರ ಬೇಕು ಅಂತಂದು ಹೇಳಿ ಆಸೆ ಇಟ್ಕೊಂಡ್ರ ನೀನು.
ಹಾ ಅಣ್ಣ, ಹಂಗೆ ಮಾಡ್ದಾಗ ಮಾತ್ರ ನನಗೆ ಸಮಾಧಾನ ಆಗೋದು, ಇಲ್ಲ ಅಂದ್ರೆ ನನಗೆ ಸಮಾಧಾನ ಆಗೋದಿಲ್ಲ ಅಣ್ಣ. ಆ ಸಿಟ್ಟು ಅನ್ನೋದು ನನ್ನ ಮನಸ್ಸೊಳಗಡೆ ಬೆಳಿತಾನ ಹೋಗ್ತೈತಿ, ನಾಳೆ ಅದು ನನ್ನನ್ನು ಸಾಯಿಸ್ಬೋದು.
ಸರಿನಮ್ಮ, ನಿನಗೊಂದು ಅವಕಾಶ ಮಾಡಿಸ್ಕೊಡ್ತೀನಿ, ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಆದ್ರ ಗ್ಯಾರಂಟಿ ಹಿಡಿಯಕ್ ಹೋಗ್ಬೇಡ.
ನನಗೇನಾರ ಸ್ವಲ್ಪ ಚಾನ್ಸ್ ಸಿಕ್ತು ಅಂತಂದ್ರೆ ಅದನ್ನು ಉಪಯೋಗಿಸ್ಕೊಂಡೆ ಉಪಯೋಗಿಸ್ಕೊಂತೇನೆ ಅಣ್ಣ.
ಸರಿ, ಹಂಗಂದ್ರೆ ಈಗ ಹೋಗೋಣ.
ಹಾ ಅಣ್ಣ, ನಡೀರಿ. ಅಬ್ಬಬ್ಬಬ್ಬಾ, ಆ ಹೆಂಗ್ಸನ್ ಕರ್ಕೊಂಬಂದಿರಲ್ರಿ ಸರ, ಅದ್ರದ್ದು ಬಾಯೇ ಬೊಂಬಾಯ ರೀ, ಒಟ್ಟ ಮಾತ ನಿಲ್ಲಿಸ್ವಲ್ಲಾಗಳ. ನನಗೆ ಬರಾಕತ್ತಿದ್ ಸಿಟ್ನ್ಯಾಗ ನಾಲ್ಕು ತದಕಿ ಸೆಲ್ನ್ಯಾಗ ಹಾಕ್ಲೇನೋ ಅನ್ನೋ ಅಷ್ಟು ಸಿಟ್ಟು ಬರಾತೈತಿ.
ರಾಗಿಣಿ ಅವರೇ, ನೀವು ಯಾಕಷ್ಟು ತಲೆ ಒಳಗೆ ತಗೊಂತೀರಿ? ಅವರೆಲ್ಲ ಅಷ್ಟೊಂದು ನಾರ್ಮಲ್ ಆಗಿದ್ದಿದ್ರ ಈಗ ಇಷ್ಟೆಲ್ಲ ತೊಂದರೆ ಮಾಡ್ತಿರ್ಲಿಲ್ಲ. ಅವರು ತೊಂದರೆ ಮಾಡಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡವ್ರ, ಹಂಗಾಗಿ ಎಲ್ಲಾ ಕಡೆನೂ ಸ್ವಲ್ಪ ಬಾಯಿ ಜೋರು. ಅದಕ್ಕೆ ನೀವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಸರ, ನನಗೆ ತಲೆ ಕೆಡಕತ್ತಿದ್ ಎದಕ್ಕಂತ ಅಂದ್ರ, ಅವ್ರು ಇಷ್ಟೆಲ್ಲ ಮಾತಾಡಿದ್ರು, ಇಷ್ಟೆಲ್ಲ ಮಾಡಿದ್ರು, ಅವ್ರನ್ನ ಸುಮ್ಮನೆ ಅಲ್ಲೇ ಕುಂದ್ರಸವಲ್ಲ, ಒದ್ದು ಒಳಗೆ ಹಾಕೋಣ ಅಂತ.
ಅಯ್ಯೋ, ಹಂಗೆ ಮಾತ್ರ ಮಾಡಬೇಡ್ರಿ. ಈಗ ಅವ್ರ ಮೇಲೆ ಕಂಪ್ಲೇಂಟ್ ಮಾಡೋರು ಬಂದು ಒಂದು ರಿಟರ್ನ್ ಕಂಪ್ಲೇಂಟ್ ಬರ್ದು ಕೊಟ್ಬಿಟ್ರು ಅಂತ ಅಂದ್ರೆ ಮುಂದೆ ನಾವು ಏನು ಮಾಡಬೇಕು ಆ ಪ್ರೊಸೀಜರ್ನ ಶುರು ಮಾಡ್ಬೋದು. ನನಗೀಗ ಬಂದಿರೋದು ಬರೀ ಅವ್ರ ತಮ್ಮ ಅವ್ರು ಬಂದು ರಿಟರ್ನ್ ಕಂಪ್ಲೇಂಟ್ ಬರ್ದು ಕೊಟ್ಟಿರೋದು. ಅವ್ರ ಫ್ಯಾಮಿಲಿ ಮೆಂಬರ್ ಆಗಿರೋದ್ರಿಂದ ಕನ್ಸಿಡರ್ ಮಾಡಿ ಇವ್ರನ್ನ ಕರ್ಕೊಂಡು ಬಂದಿರೋದು. ಅವರು ಲಾಯರ್ನ ಕರ್ಕೊಂಡ್ ಬಂದಿದ್ರಲ್ಲ, ಹಾಗಾಗಿ ಸ್ವಲ್ಪ ವ್ಯಾಲಿಡ್ ಅನಿಸ್ತು. ಅದಕ್ಕೆ ನಾನು ಇಷ್ಟೆಲ್ಲ ಮಾಡಕ್ ನೋಡಿದೆ. ಆದ್ರ ಈ ಹೆಂಗ್ ಸದಾಳಲ್ಲ ಈಕಿ ರಶ್ಮಿ, ಅವ್ರ ಮನಿ ಕಡೆ ಹೋದ್ರ ಅಬ್ಬಬ್ಬಬ್ಬ ಏನ್ ನಾಟಕ ಮಾಡಿದ್ಲು ಅಂತೀರಿ. ಅಯ್ಯೋ, ಇಂಥವ್ರು ನಾನು ಎಲ್ಲೂ ನೋಡಿಲ್ಲ ಬಿಡ್ರಿ. ಇಂಥವ್ರಿಗೆ ಯಾಕೆ ಬೇಕು ಮದ್ವಿ ಮಕ್ಕಳು? ಹಾ, ಮೊದ್ಲ ಮಾಡ್ಕೊಂಡಿದ್ದ ಎರಡನೇ ಮದ್ವಿ, ಅದ್ರಾಗ ಮತ್ತೆ ಇಷ್ಟು ಸುಳ್ಳು ಹೇಳ್ತಾಳಂದ್ರ ಕತ್ತಿ ಕಟ್ಟಿ ಸುಳ್ಳು ಹೇಳ್ತಾಳ, ಸತ್ತಿದ ತಲೆ ಮೇಲೆ ಹೇಳ್ಬೇಕು, ಆ ರೀತಿ ಸುಳ್ಳು ಹೇಳ್ತಾರ ನೋಡ್ರಿ.
ಅದು ಹೆಂಗ್ ಮನ್ಸಿಗೆ ಬರ್ತೈತೆ ನೋಡ್ರಿ ಸರ. ಹಾ, ಇವ್ರು ಏನ್ ತಿಳ್ಕೊಂಡ್ಬಿಟ್ಟಾರ, ತಮ್ಮಕ್ಕಿಂತ ಚಾಲಾಕಿ ಯಾರೂ ಇಲ್ಲ, ತಾವ್ ಏನ್ ಮಾಡಿದ್ರು ಯಾರಿಗೂ ಗೊತ್ತಾಗಲ್ಲ ಅಂತ ತಿಳ್ಕೊಂತಾರ. ಆದ್ರ ನಾವಿಂತವ್ ಎಷ್ಟು ನೋಡಿಲ್ಲ ನಮ್ಮ ಸರ್ವಿಸ್ನ್ಯಾಗ.
ಅಲ್ಲ ರೀ, ಮತ್ತೆ ಹೌದಲ್ಲ? ಅಂದಂಗ ಸೂರಜ್ ಲಾಯರಿಗೆ ನಾ ಸ್ವಲ್ಪ ಜಲ್ದಿ ಬರ್ರಿ ಅಂತ ಹೇಳಿದ್ದೆ, ಅವರು ಬರ್ತೀನಿ ಅಂದಿದ್ರು, ಯಾಕೋ ಇನ್ನೂ ಬಂದೇ ಇಲ್ಲ.
ಅಲ್ಲ ರೀ ಸರ, ಪಾಪ ಇವು ಆ ಹುಡುಗಿಗ ಎಷ್ಟು ಹಿಂಸೆ ಕೊಟ್ಬಿಟ್ಟಾರ. ಆ ಮಕ್ಕಳನ್ನು ತಾಯಿಯಿಂದ ದೂರ ಮಾಡ್ಯಾರ, ತಾಯಿಗ ಮಕ್ಕಳು ಬದುಕಿಲ್ಲ ಅಂತ ಹೇಳ್ಯಾರ, ಆಮೇಲೆ ಆ ಹುಡುಗರಿಗಂತೂ ತಾಯಿನ ಬದುಕಿಲ್ಲ ಅಂತಂತ ಹೇಳಿ ಇವ್ರು ಎಷ್ಟೆಲ್ಲ ಮಾಡ್ಯಾರ. ನನಗೆ ಬರಾಕತ್ತಿದ್ ಸಿಟ್ನಾಗ ನನಗ ಅಷ್ಟು ಹೊಡಿಬೇಕಂತ ಅನ್ಸಾತೈತಿ, ಇನ್ನು ಆ ತಾಯಿಗೆ ಹೆಂಗೆ ಅನ್ಸಿರ್ಬೇಡ್ರಿ.
<laughs> ನನಗೂ ಹಂಗ ಅನಿಸ್ತೈತ್ರಿ, ಆದ್ರೆ ಏನ್ ಮಾಡ್ಬೇಕು, ಕಾನೂನಿನ ಪ್ರಕಾರನ ಹೋಗ್ಬೇಕಲ್ಲ. ಹಂಗಂತಂತ ಹೇಳಿ ಎಕ್ಸ್ಟ್ರಾ ಏನು ನಮ್ಗೆ ಅಥಾರಿಟಿ ಇರೋದಿಲ್ಲ.
ಆದ್ರೆ ನೀವು ನನಗೇನಾರ ಒಂದು ಸಣ್ಣ ಅಥಾರಿಟಿ ಕೊಟ್ರಿ ಸರ, ಅವ್ರು ಬರ್ತಾರಲ್ಲ ಮೇಡಮ್ ಅವರು, ಅವ್ರ ಕೈಯಾಗ ಇವ್ರಿಗೆ ಒಂದು ನಾಲ್ಕು ಬಾರಿಸ್ತೇನೆ ನೋಡ್ರಿ ಸರ.
ಅಯ್ಯೋ, ಹಂಗೆಲ್ಲ ಮಾಡಬೇಡ್ರಿ, ಅದು ತಪ್ಪಾಕೈತಿ.
ಅದು ಹೆಂಗೆ ತಪ್ಪಾಗ್ತೈತ್ರಿ ಸರ? ಹಾಂ, ಅವ್ರು ಏನಾರ ನನಗೇನಾರ ಕೇಳಿದ್ರಂತ ಇಟ್ಟೋರಿ, ನಾನು ಅವ್ರ ಜೊತೆ ಕರ್ಕೊಂಡು ಹೋಗಿ ಒಂದು ನಾಲ್ಕು ಬಾರಿಸಿ ಆಮೇಲೆ ಮುಂದಿನ ಕೆಲಸ ಮಾಡಿಸ್ತೇನೆ ನೋಡ್ರಿ. ಕರೆನಾರಿ ಸರಿ.
ಏನ್ ಬೇಕಾದನ್ನ ಮಾಡುವಂತ್ರಿ, ಆದ್ರೆ ಇವೆಲ್ಲ ಸ್ವಲ್ಪ ಹೊರಗೆ ಬರಬಾರ್ದು, ಹಂಗೆ ಮಾಡ್ಕೊಳ್ರಿ. ಅವ್ರಿಗೆ ಬಂದ್ರು ಅಂದ್ರೆ ಏನ್ ಮಾಡ್ಬೇಕಂತ ನಿಮ್ಗೆ ಗೊತ್ತೈತಲ್ಲ.
ಅಯ್ಯೋ, ಅವ್ರು ಬರೋದ ಕಾಯಕತ್ತೆ ನೋಡ್ರಿ. ಅವ್ರು ಬಂದು ಈ ಕಡೆ ಸೈನ್ ಮಾಡ್ತಿದ್ದಂಗ ಇವ್ರನ್ನ ಒಳಗೆ ಹಾಕಿ ನಾಲ್ಕು ತದಕ್ತೇನೆ ನೋಡ್ರಿ. ಅದಕ್ಕೆ ಕಾಯಕತ್ತೇನಿ. ಆ ಹೆಣ್ಮಗಳ ಮೇಲೆ ನನಗೆ ಇಷ್ಟು ಸಿಟ್ಟು ಬರತೈತಂದ್ರ ಬಿಟ್ರ ನನಗ ಬಂದ್ ನಾಲ್ಕು ಬಾರ್ಸೋಂಗಿದ್ಲ ರೇಕಿ. ನಾನು ಅದಕ್ಕೆ ಕಾಯಕತ್ತಿದ್ದೆ. ಹಂಗೇನಾರ ಮಾಡಿ ಒಂದೀಟ ನನ್ನ ಮೈ ಮುಟ್ಟಬೇಕಿತ್ತ, ಹಿಡಿದ ನಾಲ್ಕು ಕಪಾಳಕ್ಕೆ ಬಾರಿಸಿ ಒಳಗೆ ಹಾಕ್ತಿದ್ದೆ ನೋಡ್ರಿ. ಆದ್ರೆ ಏನ್ ಮಾಡೋದು, ಹಂಗೆ ಮಾಡ್ಲಿಲ್ಲಲ್ಲ, ಸುಮ್ಮನೆ ಅದೇನು.
ಅದಕ್ಕೂ ಕಾಲ ಕೂಡಿ ಬರ್ತೈತಲ್ರಿ. ಇವ್ರು ಇಷ್ಟೆಲ್ಲ ನಾಟಕ ನಡ್ಸಾಕತ್ತಾರ ಅಂತ ಅಂದ್ರ ನಾವು ಒಂದ್ ಸ್ವಲ್ಪ ಬೆಂಡ್ ಎತ್ತಬೇಕು. ನಾವೇನು ಮಾಡಕ್ ಆಗತ್ತಿಲ್ಲ, ನಮ್ಮ ಕೈಗೆ ಏನು ಇಲ್ಲ ಅಂತ ತಿಳ್ಕೊಂಡು ಸುಮ್ಮನೆ ಅದೇವಂತ ತಿಳ್ಕೊಂಡಾರ. ಒಂದೇ ಒಂದು ಸೈನ್ ಸಲುವಾಗಿ ಕಾಯಕತ್ತೆ ನೋಡ್ರಿ. Hello sir. ಓ ಬನ್ನಿ ಮಿಸ್ಟರ್ ಸೂರಜ್, ನಿಮ್ಮ ಸಲುವಾಗಿನ ಕಾಯಕತ್ತಿದ್ದೆ ನೋಡ್ರಿ. ಓ ಸಾರಿ ಸರ್, ಒಂದ್ ಸ್ವಲ್ಪ ಡಿಲೇ ಆಯ್ತು, ನಿಮ್ಗೆ ಗೊತ್ತಲ್ಲ ಬೆಂಗಳೂರು ಟ್ರಾಫಿಕ್. ಹೌದು ಬಿಡ್ರಿ ಸರ್, ಇರ್ಲಿ. ಎಲ್ಲಿ ಅವರು ಮೇಡಮ್ ಅವ್ರನ್ನ ಕರ್ಕೊಂಬಂದಿರಿಲ್ರಿ? ಅವ್ರನ್ನ ಕರ್ಕೊಂಡ್ ಬಂದ್ರು ಅಂದ್ರು ಮಸ್ತ್ ಆಕೈತ್ ನೋಡ್ರಿ. ಬಂದಾರಿ ಅವರು. ಕಾರ್ತಿಕ್, ಸೀತಾ.
ಆ ಅತ್ತೆ ನೋಡಲ್ಲಿ ನಿನ್ನ ಸೊಸಿ, ಯಪ್ಪ ಏನ್ ಜಬರ್ದಸ್ತ್ ಆಗಿ ತಯಾರಾಗಿ ಬಂದಾಳ. ಹೌದಲ್ಲ, ಎಂತಕದಾಳ ನೋಡಿಕಿ, ನಮ್ಮನ್ನ ಇಲ್ಲೇ ಒಳಗ ಟೇಷನ್ಯಾಗ ಕೊಳೆ ಹಂಗ್ ಮಾಡಿ ಈಕಿ ಜಬರ್ದಸ್ತ್ ಆಗಿ ತಯಾರಾಗಿ ಒಡವಿ ಗಿಡವಿ ಎಲ್ಲ ಹಾಕೊಂಡು ಒಳ್ಳೆ ಶ್ರೀಮಂತರ ಹುಡುಗಿ ತರ ಹೆಂಗ್ ಬಂದಾಳ ನೋಡು. ಈಗ ಅರ್ಥ ಆತಾ ನಿನಗ? ಅಯ್ಯ, ನೀ ಸರಿ ಇದ್ದಿದ್ರೆ ಯಾಕೆ ಹಿಂಗಾಗ್ತಿತ್ತ? ನಿಂದರ ಏನ್ ಕತಿ ಕಡಿಮೆ ಐತನ? ಈಗ ನಿನಗ ಅದು ಮುಖ್ಯನ, ಈಕಿಂದ ಈಗ ಇದು ಮುಖ್ಯನ? ಅಷ್ಟೆಲ್ಲ ಮಾಡಿದ್ರು ಸಹಿತ ನಾನೇ ನಿನಗೇನ ಟೇಷನ್ಗೆ ಕರ್ಕೊಂಬಂದ್ ಕುಂದ್ರಿಸಿದ್ನೇನ ಹೇಳಿ ನೋಡೋಣ. ಹೌದ್ ಬಿಡುವ, ನಿನ್ನಂತ ಒಳ್ಳೆ ಸೊಸಿ ಯಾರಿಗೂ ಸಿಗಂಗಿಲ್ಲ. ನಿನ್ನಂತಕಿನ್ನ ಮೊದ್ಲ ಮದ್ವೆ ಮಾಡ್ಕೊಂಡ್ ಬಂದಿದ್ರೆ ನನ್ನ ಮಗಗ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ನೋಡು. ಅದನ್ನ ಅರ್ಥ ಮಾಡ್ಕೊನಿ. ಆದ್ರೂ ಆಕಿನ್ ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲ ನೋಡತ್ಯ.
ಮೇಡಮ್ ಅವರ, ನೀವು ಒಂದು ರಿಟರ್ನ್ ಕಂಪ್ಲೇಂಟ್ ಬರ್ದು ಕೊಟ್ಬಿಡ್ರಿ.
ಸರಿ ರೀ ಸರ್.
ಸೂರಜ್ ಅವರೇ, ನನಗೊಂದು ಸ್ವಲ್ಪ ಒಂದು 10-15 ಮಿನಿಟ್ಸ್ ಕೆಲಸ ಐತಿ. ಅಷ್ಟ್ರ ಒಳಗಡೆ ಅವ್ರ ಹತ್ರ ಲೆಟರ್ ಬರ್ಸಿ ಒಂದು ಸೈನ್ ಹಾಕಿಸ್ಬಿಡ್ರಿ. ಆಮೇಲೆ ಏನು ಫಾರ್ಮಾಲಿಟೀಸ್ ಐತಲ್ಲ ಅದನ್ನ ಮುಗಿಸ್ಬಿಡ್ರಿ. ಆಮೇಲೆ ಏನು ಮಾಡಬೇಕು ಅದನ್ನ ಮಾಡ್ತೀನಿ. ಸರಿ ರೀ ಸರ್, ನೀವು ಜಲ್ದಿ ಬರ್ರಿ, ಅಲ್ಲಿವರೆಗೂ ನಾವು ಇಲ್ಲೇ ಇರ್ತೀವಿ. ಅಲ್ಲಿವರೆಗೂ ಏನೇನು ಮಾಡ್ಬೇಕು ಅದನ್ನೆಲ್ಲ ಮಾಡಿಸ್ತೀನಿ. ಓಕೆ ಸರ್, ಕರೆಕ್ಟಾಗಿ ಎಲ್ಲ ಪಾಯಿಂಟ್ಸ್ನು ಆ್ಯಡ್ ಮಾಡ್ರಿ, ಯಾವುದು ಮಿಸ್ ಆಗಬಾರ್ದು. ಏನೇನೆಲ್ಲ ಹಾಕೋಕೆ ಸಾಧ್ಯ ಅವಿಷ್ಟು ಕೇಸ್ ಹಾಕ್ತೇನೆ ನಾನು. ಹಾಂ ಸರ್, ನನಗೆ ಎಷ್ಟೆಷ್ಟು ಗೊತ್ತು ಅದನ್ನ ಇಷ್ಟನ್ನು ನಾನು ಬರೆದು ಆ ಕೇಸ್ ಅಂಡರ್ ಅದನ್ನೆಲ್ಲ ರಿಜಿಸ್ಟರ್ ಮಾಡಕ್ಕೆ ಹೇಳ್ತೀನಿ. ಪ್ರತಿಯೊಂದು ಏನೇನು ಬರ್ತಾವಲ್ಲ ಅವನ್ನೆಲ್ಲ ಆ್ಯಡ್ ಮಾಡ್ತೀನಿ. ಆಮೇಲೆ ನಿಮಗೂ ಏನಾರ ಗೊತ್ತಿದ್ರೆ ಅವನು ಮಾಡ್ಬಿಡ್ರಿ, ಯಾಕಂತಂದ್ರೆ ಎಲ್ಲ ಇರೋದು ಸತ್ಯ ಅಲ್ಲ. ಸರಿ ರೀ ಸರ್, ನಮ್ಮ ಮೇಡಮ್ ಅವ್ರು ಇರ್ತಾರ ಇಲ್ಲಿ, ರಾಗಿಣಿ ಮೇಡಮ್ ಅವರು. ನೀವು ಅವ್ರ ಹತ್ರನ ಎಲ್ಲ ಇನ್ಫಾರ್ಮೇಷನ್ ತೊಗೊಳ್ರಿ, ಏನೇನು ಮಾಡಬೇಕು ಮಾಡ್ಬಿಡ್ರಿ. ಒಂದು 15-20 ಮಿನಿಟ್ಸ್ ಬಂದ್ಬಿಡ್ತೀನಿ ರೀ. ಅಲ್ಲಿ ಯಾರೋ ಒಬ್ಬನು ರೌಡಿ ಸ್ವಲ್ಪ ಜನರಿಗೆಲ್ಲ ಸ್ವಲ್ಪ ಕಾಡಕತ್ತಾನಂತ, ಸ್ವಲ್ಪ ಅವನಿಗೂ ಬೆಂಡ್ ಎತ್ತಿ ಬರ್ತೇನಂತ. ಹೋ ಆಯ್ತು ಸರ್, ನಿಮ್ಮ ಕೆಲಸ ನೀವು ಮಾಡ್ರಿ, ನಾನು ಇಲ್ಲೆಲ್ಲ ಬರೆದು ರೆಡಿ ಮಾಡಿ ಇಟ್ಟಿರ್ತೇನಂತ. ಅಷ್ಟೊತ್ತಿಗೆ ನೀವು ಬರ್ರಿ. ಹೆಂಗಿದ್ರು ನಮ್ಮ ಹೆಲ್ಪಿಂಗ್ ಮೇಡಮ್ ಅವ್ರು ಅದಾರಲ್ಲ, ಯಾಕೆ ಟೆನ್ಷನ್? ರಾಗಿಣಿ ಅವರೇ, ಸ್ವಲ್ಪ ನೋಡ್ಕೊಂತೀರಿ ಆತಾ?
ಹಾಂ ಸರ್. ಮೇಡಮ್ ಬನ್ನಿ, ಕೂತ್ಕೊಳ್ಳಿ ಮೇಡಮ್. ಕೂತ್ಕೊಂಡು ಎಲ್ಲ ಕಂಪ್ಲೇಂಟ್ನ ಬರೆದು ಕೊಡಿ ಸರ್. ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿ, ಮತ್ತು ನಾನು ಬೇಕಂದ್ರೆ ಹೆಲ್ಪ್ ಮಾಡ್ತೇನೆ. ಎಸ್ ಮ್ಯಾಮ್, ಎಲ್ಲ ಕರೆಕ್ಟ್ ಆಗೈತಿ ಸರ್. ಮತ್ತೇನಾರ ನನ್ನಿಂದ ಹೆಲ್ಪ್ ಆಗಬೇಕಿತ್ತೇನ್ರಿ? ಅದು ಮೇಡಮ್ ಅವರ, ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ನಂದು ಒಂದೇ ಒಂದು ಆಸೆ ರೀ. ಅದು ನೀವು ಏನಾರ ತಿಳ್ಕೊಳ್ರಿ, ಪ್ಲೀಸ್ ನೆರವೇರಿಸ್ಕೊಡ್ತೀರಿ? ಏನು ಹೇಳ್ರಿ ಮೇಡಮ್ ಅವರ? ನಾನೊಂದು ಸ್ವಲ್ಪ ಅವ್ರನ್ನೆಲ್ಲಾರನ್ನೂ ನೋಡಿ ಮಾತಾಡ್ಸಿ ಬರ್ಬೇಕಿತ್ತಲ್ರಿ. ಓ ಅದಕ್ಕೇನಂತ, ನೀವು ಆರಾಮಾಗಿ ಹೋಗಿ ಮಾತಾಡ್ಸ್ಕೊಂಬರ್ರಿ. ಅದು ಮಾತಾಡ್ಸ್ಕೊಂಬರೋದಷ್ಟೇ ಅಲ್ಲ, ಸ್ವಲ್ಪ ನನಗೆ ಅವ್ರಿಗೆಲ್ಲರಿಗೂ ನಾಲ್ಕು ಬಾರಿಸ್ಬೇಕನ್ನೋ ಅಷ್ಟು ಸಿಟ್ಟು ಬರತೈತ್ರಿ ಸರ್ ಮೇಡಮ್ ಅವರ. ಓ ಅದಕ್ಕೇನಂತ ತಗೊಳ್ರಿ, ನಾನು ಬರ್ತೇನೆ ನಿಮ್ಮ ಜೊತೆಗೆ. ನಾನಾ ಮಾಡಾಕತ್ತೆ ಅನ್ನೋರ್ ಥರ ಆಗ್ತದ, ಬರ್ರಿ ನೀವು. ಹಬ್ಬ, ನೀವು ಪರ್ಮಿಷನ್ ಕೊಡ್ತೀರಾ ಇಲ್ಲ ಅಂತಂದೇಳಿ ಹೆದರ್ಕೊಂತನ ಕೇಳಿದೆ ನೋಡ್ರಿ. ಇಂಥವ್ರಿಗೆ ಹಿಂಗ ಬುದ್ಧಿ ಕಲಿಸ್ಬೇಕ್ರಿ. ಅಂದ್ರೂ ಏನು ಬುದ್ಧಿ ಕಲಿಯೋಂಗಿಲ್ಲ, ಯಾಕೋ ಒಂದ್ ಸ್ವಲ್ಪ ಭಾಳ ಹಾರಾಡಕತ್ತಾರ ನೋಡ್ರಿ. ಈಗ ಇಲ್ಲೇ ಪೊಲೀಸ್ ಸ್ಟೇಷನ್ನಾಗ ಇಟ್ಕೊಂಡ ಇಷ್ಟೆಲ್ಲ ಕಾಡಕತ್ತಾರ, ಇನ್ನು ನಿಮ್ಮನ್ನ ಇಷ್ಟೆಲ್ಲ ಗೋಳು ಹಾಕೊಂಡಿರ್ಬೋದು ಅಂತಂದು ಹೇಳಿ ನೆನೆಸ್ಕೊಂಡ್ರೆ ನನಗೆ ಸಿಟ್ಟು ಬರತೈತೆ ನೋಡ್ರಿ. ಮೇಡಮರ, ನೀವು ಹೋಗಿ ಏನೇನು ಬೇಕೆಲ್ಲ ಮಾತಾಡಿ ಬರ್ರಿ, ಆಮೇಲೆ ಹಿಂದೆ ಬರ್ತೇನಂತ. ಸರಿ ರೀ ಮೇಡಮರ, thanks ರೀ.
ಅಲ್ರಿ ಮೇಡಮ್ ಅವರ, ನೀವು ಅವ್ರನ್ನ ಒಳಗೆ ಕಳಿಸ್ಬಿಟ್ರಿ, ಈಗ ಏನಾರು ಹೆಚ್ಚು ಕಡಿಮೆ ಆದ್ರೆ?
ಹಂಗೇನೂ ಆಗಂಗಿಲ್ರಿ ಸರ, ನೀವು ಇಲ್ಲೇ ಕುತ್ಕೊಂಡಿರಿ ಒಂದು 5 ಮಿನಿಟ್ಸ್. ಆಮೇಲೆ ಅವ್ರಿಗೂ ಅವರ ಆಸೆ ತೀರಿಸ್ಕೋಬೇಕಲ್ಲ. ಯಾಕಂತಂದ್ರೆ ಇಷ್ಟು ವರ್ಷ ಅವ್ರ ಪಟ್ಟ ನೋವಿಗೆ ಹಿಂಸೆಗೆ ಇದೊಂದ ಮಾಡೋದ್ರಿಂದ ಒಂದು ಸ್ವಲ್ಪ ಪರಿಹಾರ ಸಿಗ್ತೈತಿ ಅಂತ ಅಂದ್ರೆ ಸ್ವಲ್ಪ ನಾವು ಅನುವು ಮಾಡ್ಕೊಡ್ಬೇಕಾಗ್ತೈತ್ರಿ. ನನಗೆ ಗೊತ್ತಿದ್ದು ನಾವು ಮಾಡೋದು ತಪ್ಪಂತ ಹೇಳಿ, ಆದ್ರೂ ಏನು ಮಾಡೋಕ್ಕಾಗಂಗಿಲ್ರಿ. ಇಂಥವ್ರಿಗೆ ಹಿಂಗೆ ಶಿಕ್ಷೆ ಕೊಡ್ಬೇಕು.
ಆಯ್ತು ಬಿಡ್ರಿ ಮೇಡಮ್ ಅವರ, ಎಲ್ಲ ನೀವು ನೋಡ್ಕೊಂತೀರಂತಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ.
ಸರಿ, ನಾ ಅಲ್ಲೇ ಹೋಗಿ ಇವ್ರೇನೇನು ಮಾತಾಡ್ತಾರೆ ನೋಡ್ಕೊಂತೇನೆ, ಆಮೇಲೆ ಎಂಟ್ರಿ ಹೊಡಿತೇನೆ. ಅಲ್ಲಿವರೆಗೂ ಇವ್ರು ಆರಾಮಾಗಿ ಮಾತಾಡ್ಕೊಳ್ಳಿ. ಮತ್ತೆ ನಾ ಇನ್ ಬಿಟ್ವೀನ್ ಹೋದೆ ಅಂತಂದ್ರೆ ಅವ್ರಿಗೆ ಏನು ಮಾತಾಡ್ಬೇಕಂತ ಅನ್ನೋದು ಗೊತ್ತಾಗೋದಿಲ್ಲ.
ಆಯ್ತು ರೀ ಮೇಡಮ್ ಅವ್ರ. ಅದೇನೋ ಅಂತಾರಲ್ಲೋ ಕಾರ್ತಿಕ್, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ, ಹಂಗಾತ್ ನೋಡಿ. ಇರ್ಲಿ ಬಿಡ್ರಿ ಅಣ್ಣ, ನಮ್ಮ ಅಕ್ಕಗೂ ಭಾಳ ಸಿಟ್ಟಿತ್ತು ಅದ್ರ ಮೇಲೆ, ಅದೆಲ್ಲ ತೀರಿಸ್ಕೊಳ್ಳಿ ಬಿಡ್ರಿ, ಹೋಗ್ಲಿ. ನಾವು ಅಲ್ಲಿವರೆಗೂ ಸ್ವಲ್ಪ ಹೊರಗೆ ವೇಟ್ ಮಾಡೋಣ, ಇನ್ಸ್ಪೆಕ್ಟರ್ ಬಂದ್ರೆ ಮಾತಾಡಿ ಹೋಗಕ್ಕೆ ಬರ್ತೈತಿ. ನಡಿ ಕಾರ್ತಿಕ್, ಹೆಂಗಿದ್ರು ಮೇಡಮ್ ಅವ್ರು ಅದಾರಲ್ಲೇ, ಅವರೆಲ್ಲ ನೋಡ್ಕೊಂತಾರ, ನಾವಲ್ಲೇ ವೇಟ್ ಮಾಡ್ತೀರ ನಡಿ.
ಅಯ್ಯ ಯಾಕ ಮಾವ ಹಿಂಗ್ಯಾಕ ಹೇಳ್ತಿಂದ್ರ ಮುಖ ಮಾಡ್ಕೊಂಡು ಕುಂತಿದ್ದಿ? ಏನ ಹೆಣ್ಣಿಗೆ ನೀವು ಹೊಡ್ಕೊಂಡೆ ಹೆಂಗ?
ನಿನ್ನ ಸುಮ್ ಕುತ್ಕೋ, ನಿಮ್ಮಿಬ್ರದ್ದು ಬಾಯಿ ಭಾಳ ಆಗೈತಿ. ಎಲ್ಲಿ ಬಂದಿರಿ, ಏನ್ ತಾನ ಏನಾಗೈತಿ? ಹಾ, ಅಷ್ಟಕ್ಕೂ ಇಷ್ಟೆಲ್ಲ ಆಗಿದ್ದು ನಿನ್ನಿಂದನ. ನೀ ಸರಿ ಇದ್ರೆ ಹಿಂಗ್ಯಾಕೆ ಆಕಿತ್ತು? ಹಾ, ನೀನು ನನ್ನ ಹಿಂದೆ ಮೋಸ ಮಾಡಕ್ ನೋಡಿದಿ. ನೀ ನನ್ನ ಜೊತೆಗೆ ಸರಿ ಇದ್ದಿದ್ರೆ ಇವತ್ತಿಷ್ಟೆಲ್ಲ ಆಕಿತ್ತನ? ಅದೆಲ್ಲ ಹೋಗ್ಲಿ, ಆಕಿ ಚೈತ್ರಾನ ಚಂದ ನೋಡ್ಕೊಂಡಿದ್ರ.
ಅಯ್ಯ, ನಿಂದೊಳ್ಳೆ ಕತೆ ಆತ್ ಬಿಡ ಮಾವ. ಇಷ್ಟು ದಿವಸ ಏನಾದಾಗೂ ಏನು ಮಾಡ್ಲಿಲ್ಲ, ಅಷ್ಟೆಲ್ಲ ಬೈದಾಗ ಹೊಡೆದಾಗ ಒಂದ್ ದಿವ್ಸಕ್ಕೂ ಯಾಕೆ ಹಿಂಗ್ ಮಾಡ್ತಿದೀ ಅಂತ ಕೇಳಲಿಲ್ಲ ಬಾಯಿ ಮಾತಿಗರ. ಈಗ ಬಂದು ನಿನಗೆ ಈಗೆಲ್ಲ ಅರ್ಥ ಆಗತ್ತೇನ? ಅಲ್ಲೋ, ಈಗಿಬ್ರು ಜಗಳ ಮಾಡ್ಕೊಂತ ಕುಂತ್ರ ಇದು ಪರಿಹಾರ ಏನ? ಇಲ್ಲಿಂದ ಹೊರಗೆ ಹೋಗೋದು ಹೆಂಗ, ಏನು ಎತ್ತ ಅಂತ ಹೇಳಿ ವಿಚಾರ ಮಾಡ್ರಿ. ಆಮೇಲೆ ಇಲ್ಲಿ ನೋಡ ರಶ್ಮಿ, ನೀನ ಮನೆಗೆ ಹೋದ್ಮೇಲೆ ಚಂದಾಗಿ ನನ್ನ ಮಗನ ಜೊತೆಗೆ ಸಂಸಾರ ಮಾಡ್ಕೊಂತ ಹೋಗು, ಇಲ್ಲಾಂದ್ರ ಸರಿ ಇರಂಗಿಲ್ಲ ನೋಡು. ಈಗ ಆಕಿ ನೋಡಿ ಹಿಂಗ್ ಮಾಡಕತ್ತಾಳ. ಅಯ್ಯೋ ಯೋ ಪಾಪ, ಇಷ್ಟೆಲ್ಲ ಮಾಡಿನೂ ಹೊರಗೆ ಹೋಗ್ತೇವಿ ಅಂತ ಕನಸು ಕಾಣಕತ್ತಿರಲ್ಲ. ಹಾ, ಹೊರಗೆ ಹೋಗ್ತೀರಂತ ಅನ್ಕೊಂಡಿರಿ ಯಾಕವ? ಅಂತ ದೊಡ್ಡ ತಪ್ಪು ನಾವೇನ್ ಮಾಡೇವಿ? ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ. ನೀವ್ ಇಲ್ಲಿ ಕರ್ಕೊಂಬಂದಿರ ಅಂತ ಹೇಳಿ ಯಾಕೆ ಹೆದರ್ಬೇಕು ನಾವು? ಹೌದಲ್ಲ? ನಾವ್ಯಾಕೆ ಹೆದರ್ಬೇಕ್ರಿ? ಹಾ, ಅಷ್ಟಕ್ಕೂ ನಾನು ಒಂದೇ ಹೆಂಡತಿ, ಒಂದೇ ಹೆಂಡತಿ ನಾನು ಇರ್ಬೇಕಾದ್ರೆ ಯಾಕೆ ಭಯ ಪಡ್ಬೇಕು? ಆಕಿ ಅದಾಳಲ್ಲ ಸೀತಾ, ಆಕಿ ಎರಡನೇ ಹೆಂಡತಿ, ಆಕಿನ ಭಯ ಪಡ್ಬೇಕಾಗಿರೋದು. ಯಾರು ಒಂದೇ ಹೆಂಡತಿ, ಯಾರು ಎರಡನೇ ಹೆಂಡತಿ ಎಲ್ಲಾನು ಗೊತ್ತಾಕೈತಿ. ಸ್ವಲ್ಪ ನೀವು ಇಷ್ಟು ಬಾಯಿ ಮುಚ್ಕೊಂಡು ಕುಂತ್ರ ಸಮಾಧಾನ ಆಕೈತಿ. ಒಂದ್ 5 ನಿಮಿಷ ನನಗೆ ಕೆಲಸ ಐತಿ, ಅಲ್ಲೇ ಇರ್ತೀನಿ. ಈಗ ಸೀತಾ ಅವ್ರು ಬರ್ತಾರ, ಅವ್ರ ಹತ್ರ ಸ್ವಲ್ಪ ಮಾತಾಡ್ರಿ. ಕಳಿಸ್ರಿ ಕಳಿಸ್ರಿ, ನನಗೂ ಆಕಿನ ಜೋಡಿ ಮಾತಾಡೋದೈತಿ. ನಿಮ್ಗೆಲ್ಲಾರ್ಗೂ ಆಕಿನ ಜೊತೆ ಮಾತಾಡೋದೈತಿ ಅಂತ ಹೇಳಿ ನಾ ಕಳ್ಸಾತೇನಿ. ಆದ್ರೆ ಅವ್ರಿಗೇನಾರ ಹೆಚ್ಚು ಕಡಿಮೆ ಮಾಡಿದ್ರೆ ಮಾತ್ರ ನಿಮ್ಮನ್ನ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ. ಅಯ್ಯಯ್ಯ, ಅಷ್ಟೇ ಹೆದರ್ಕೆ ಇದ್ದವ್ರು ಯಾಕೆ ಬಿಡ್ತೀರಿ ಆಕಿನ ನಮ್ಮ ಹತ್ರ? ನನಗೆ ಹೆದರ್ಕೆ ಇರೋದು ನಿಮ್ಮ ಮ್ಯಾಲಲ್ಲ, ಸೀತಾ ನಿಮಗೇನಾರ ಮಾಡಿದ್ದಾಳ ಅನ್ನೋದ ಹೆದರ್ಕಿ. ಏನ್ ಧಮ್ಕಿ ಹಾಕ್ತೀರೇನ್ರಿ? ಹಾ, ನಾವು ಹೆಂಗ್ ಹೊರಗೆ ಬರ್ಬೇಕು, ಹೆಂಗ್ ಬಿಡ್ಸ್ಕೊಂಡು ಹೊರಗೆ ಬರ್ಬೇಕು ಎಲ್ಲ ನಮ್ಗೆ ಗೊತ್ತೈತಿ. ನಮ್ಮ ಅಪ್ಪ ಬರ್ತಾನ, ನಮ್ಮ ಅಪ್ಪ ಬಂದು ನಿಮ್ಗೆಲ್ಲರಿಗೂ ಏನ್ ಮಾಡ್ತಾರ ನೋಡ್ತೀರಿ ಅಷ್ಟೇ. ನಿಮ್ಮ ಅಪ್ಪಾರು ಬರೋ ತನಕ ನಾವೇನ್ ಕಡ್ಲಿ ಪುರಿ ತಿಂತಿರೋದಿಲ್ಲ. ಅವ್ರು ಬರ್ಲಿ ಬರ್ಲಿ, ಅವ್ರಿಗೂ ಹೆಂಗ್ ಒಳಗೆ ಹಾಕಿಸ್ಬೇಕು, ಅವ್ರಿಗೆ ಏನೇನ್ ಮಾಡ್ಬೇಕು ಎಲ್ಲ ನಮ್ಗೆ ಗೊತ್ತೈತಿ. ಸದ್ಯಕ್ಕ ನೀವು ಇಲ್ಲಿಂದ ಪಾರಾಗಿ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ರಿ ಆತಾ. ಸೀತಾ, ನಿನ್ ಕೆಲಸ ನೀ ಶುರು ಹಚ್ಕೋ. ಹಾ, ಅಲ್ಲಿವರೆಗೂ ನಾ ಸ್ವಲ್ಪ ಎಂಜಾಯ್ ಮಾಡ್ತಿರ್ತೇನೆ ಇವ್ರ ಮಾತು ಕೇಳಿಸ್ಕೊಂತ. ಆತ್ರಿ ಮೇಡಮ್ ಅವರ. ಸ್ನೇಹಿತರೆ, ನಿಜ ಜೀವನದಾಗ ನಿಜವಾಗ್ಲೂ ಹಿಂಗೆಲ್ಲ ನಡೀತೈತೋ ಇಲ್ಲ ನನಗೆ ಗೊತ್ತಿಲ್ಲ, ಆದ್ರೆ ಜಸ್ಟ್ ಈಗ ನಾ ಕತಿ ಸಲುವಾಗಿ ಇದನ್ನ ತಗೊಂಡೇನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಕಂಟಿನ್ಯೂ ಸೀತಾ. ಏ ಸೀತಾ, ಹಾ, ನಮ್ಮನ್ನೆಲ್ಲ ಏನಂತ ತಿಳ್ಕೊಂಡಿದ್ದಿ? ಇವತ್ತ ಇಲ್ಲಿಗ ನಿನ್ನಿಂದ ಈ ಪರಿಸ್ಥಿತಿ ಬಂದೈತಿ ನಮಗ. ಹಾ, ಎಲ್ಲೋ ಇದ್ದಿ, ಅಲ್ಲೇ ಇದ್ದು ಸಾಯ್ಬೇಕ ಬೇಡ, ನಮ್ಮನ್ನ ಯಾಕೆ ಇಲ್ಲಿ ಕರ್ಕೊಂಬಂದ್ ಕುಂದಿರ್ಸಿದಿ?
ಸೀತಾ, ನಾನು ನಿನ್ ಗಂಡ, ನನ್ನ ಮೇಲೆ ನೀನು ಈ ರೀತಿ ಕಂಪ್ಲೇಂಟು?
ಗಂಡ ಅಂತ ಗಂಡ ಬಂಡ. ಏ ಸೀತಾ, ನಮ್ಮನ್ನೆಲ್ಲಾರನು ಇಲ್ಲೇ ಹೊರಗೆ ಕಳ್ಸಿದಿ ಚಲೋ, ಇಲ್ಲ ಅಂದ್ರೆ ನೋಡ್ ಮತ್ತ ನಿನ್ನ ಏನ್ ಮಾಡ್ಬೇಕು ಅದನ್ನ ಮಾಡ್ತೀನಿ. ಇಷ್ಟು ದಿವಸ ಒಬ್ಬಕಿನ ವನವಾಸ ಅನುಭವಿಸಿದ್ದು ಸಾಲ್ದ. ಹಾ, ಇನ್ನ ಇಷ್ಟು ದಿವಸ ಎಲ್ಲಾರು ಇದ್ರು ಇಲ್ದಂಗ ದೂರ ಇದ್ದಿ, ಇನ್ನ ಯಾರು ಖರೇನ ಇರಬಾರ್ದು, ಮುಂದೆ ಸಿಗ್ತಾರಂತಂದ್ರು ನಿನಗೆ ಸಿಗ್ಬಾರ್ದು, ಆ ನಮ್ನಿ ಮಾಡ್ತೇನೆ ನೋಡ್ ಮತ್ತೆ. ಎಲ್ಲಾರು ಬಾಯಿ ಮುಚ್ಕೊಂಡು ಸುಮ್ಮನೆ ಕುಂತ್ರಿ ಚಲೋ. ಹಾ, ಏನಂತ ತಿಳ್ಕೊಂಡಿರಿ ಒಬ್ಬೊಬ್ರನ್ನ? ನನ್ನೇನು ಬಿಟ್ಟಿ ಬಿದ್ದೇನಂತ ತಿಳ್ಕೊಂಡಿರಿ? ಹಾ, ಮೊದ್ಲು ನೀನು ಏನೋ ನಿನ್ನ ಹೆಸರು ರಶ್ಮಿ, ರಶ್ಮಿನೋ ನಿರ್ಮಲಾನೋ ಒಂದೊಂದ್ಸಲ ಒಂದೊಂದು ರೀತಿ ಹೇಳ್ತಿ. ಮೊದಲು ನಿನ್ನ ನೀನು ಸರಿ ಇರೋದು ಕಲಿ. ಮೊದಲನೇದ್ದು ಮಾಡಿದ್ದು ತಪ್ಪು. ನಾನು ಬದುಕಿರ್ಬೇಕಾದ್ರೆ ಅದು ನನ್ನ ಗಂಡಗೆ ಒಂದೇ ಹೆಂಡತಿ, ನಾನು ಬದುಕಿರ್ಬೇಕಾದ್ರೆ ಮದುವೆ ಮಾಡ್ಕೊಂಡು ಬಂದು ಪೊಲೀಸರ ಮುಂದೆ ನೀನ ಒಂದೇ ಹೆಂಡತಿ ಅಂತಂದು ಹೇಳಿ ಸುಳ್ಳು ಹೇಳಕತ್ತಿಲ್ಲ, ಅದು ನಿನಗ ಮುಳ್ಳಾಗ್ತೈತಿ, ನೆನ್ಪಿಟ್ಕೋ. ಇನ್ನು ಮಕ್ಕಳ ವಿಷಯದಾಗ ನಾನು ಹುಟ್ಟಿದ್ದ ಮಕ್ಕಳಿಗೆ ಅಷ್ಟು ಹಿಂಸೆ ಕೊಡಾಕತ್ತಿದಿ.
ನಿನ್ನ ಮಗನ್ನ ನಿನಗೆ ಹೊಟ್ಟೆ ಹುಟ್ಟಿದವನಲ್ಲ ಅಂತಂದು ಹೇಳಿ ಹೇಳಕತ್ತಿದ್ದಂತ ನಿನ್ನೆ ಪೊಲೀಸರು ಬಂದಾಗ. ಇನ್ನ ನನ್ನ ಮಕ್ಕಳಿಗೆ ನೀನು ಯಾವ ರೀತಿ ಪ್ರೀತಿ ಕೊಟ್ಟಿರ್ತೀವಿ ನನಗೆ ಗೊತ್ತೈತಿ, ಅದು ಅವ್ರಿಗೆ ನಿನ್ನ ಅರ್ಥ ಆಗೈತಿ ಪೊಲೀಸರಿಗೆ. ಇದನ್ನೆಲ್ಲ ನೋಡ್ಕೊಂಡು ಬಂಡಗೆಟ್ಟ ನನ್ನ ಗಂಡ ಹಂಗ ಇದ್ದ. ಅವನಿಗರ ಒಂಚೂರ ಬುದ್ಧಿ ಬೇಡ? ಹಾ, ಮಕ್ಕಳನ್ನ ಹೆಂಗ್ ನೋಡ್ಕೋಬೇಕು, ನೀ ಹೆಂಗ್ ನೋಡ್ಕೊಳತ್ತಿದ್ದಿ? ಒಂದು ತಾಯಿ ಬದುಕಿರ್ಬೇಕಾದ್ರ ಸತ್ತಾಳ ಅಂತಂದು ಹೇಳಿ ದೂರ ಮಾಡಿ ಅವರಿಗೆಲ್ಲ ಹಿಂಸೆ ಕೊಟ್ರಲ್ಲ, ಕೊಡೋರ್ಗೂ ಏನು ಹೇಳಿಲ್ಲ. ಹಾ, ಅದನ್ನ ಬಿಡ್ಸಾಕು ಪ್ರಯತ್ನ ಪಡ್ಲಿಲ್ಲ. ಏನಂತ ತಿಳ್ಕೊಂಡ್ಬಿಟ್ಟಿದ್ದೀನಿ ನಿನ್ನ? ನೀನು ಮೊದಲು ನಿನ್ನ ಕೈ ತಗೋಬೇಕು. ನನ್ನನ್ನ ಮದುವೆ ಮಾಡ್ಕೊಳ್ಳೋದ್ಕಿಂತ ಮುಂಚೆ ಲವ್ ಮಾಡಕತ್ತಿದ್ದಲ್ಲ, ಅವಾಗ ಏನಂತಂದ್ ಹೇಳಿ ಮಾತು ಕೊಟ್ಟಿದ್ದಿ? ನಿನಗೆ ಯಾವ್ದೇ ರೀತಿ ತೊಂದರೆ ಆಗದೆ ಇರೋ ತರ ನಾನು ನೋಡ್ಕೊಂತೀನಿ ಅಂತ ಅಂದಿ. ನಿನ್ನನ್ನ ನಂಬಿ ನಮ್ಮ ಅಪ್ಪ ಅಮ್ಮನ್ನ ನನ್ನ ತಮ್ಮನ್ನ ಎಲ್ಲ ಬಿಟ್ಟು ನನ್ನ ಕುಟುಂಬನ ಬಿಟ್ಟು ನಿನ್ ಹಿಂದೆ ಬಂದೆ. ಆ ಆದ್ರೆ ನೀನು ಯಾವ ಉದ್ದೇಶಕ್ಕೆ ನನ್ನ ಮದುವೆ ಆದಿ ನನಗೆ ಅರ್ಥ ಆಗ್ಲಿಲ್ಲ. ನಮ್ಮ ಅಪ್ಪ ಅಮ್ಮನೂ ನನ್ನನ್ನ ಕೈ ಬಿಟ್ಬಿಟ್ರು. ಅದನ್ನ ಉಪಯೋಗಿಸ್ಕೊಂಡು ನಿಮ್ಮಮ್ಮ, ಈಕಿ, ನೀನು ಎಲ್ಲ ಸೇರಿ ನನಗೆ ತುಸ ಹಿಂಸೆ ಕೊಟ್ರ. ಎಲ್ಲ ನನ್ನ ಮಕ್ಕಳ ಸಲುವಾಗಿ ನಾನು ಸುಮ್ಮನೆ ಸಹಿಸ್ಕೊಂಡು ಸುಮ್ಮನಿದ್ದೆ. ಮೊದ್ಲಿಗೇನೋ ಚಲೋ ಇದ್ದಿ, ಆಮೇಲೆ ಆಮೇಲೆ ಅಲ್ಲ, ನಿನ್ನ ಮುಸುಡಿಗ ನಾನು ಸಿಕ್ಕಿದ್ದ ಹೆಚ್ಚು ಅಂತದ್ರಾಗ ಈಕಿ ಬೇರೆ ಬೇಕಾಗಿದ್ಲೇನ?
ಸೀತಾ, ಏನು ಗಂಡ ಅನ್ನೋ ಮರ್ಯಾದೆ ಇಲ್ಲ?
ಮೊದ್ಲು ನಿನಗೆ ಹೆಂಡತಿ ಅನ್ನೋ ಮರ್ಯಾದೆ ಇದ್ದಿದ್ರ ಇವಾಗ ನಿನಗೆ ಗಂಡ ಅನ್ನೋ ಮರ್ಯಾದೆ ಸಿಕ್ತಿತ್ತು. ಆ ಸ್ಥಾನ ಅದನ್ನ ನೀನು ಎರಡನೇ ಮದುವೆ ಮಾಡ್ಕೊಂಡ್ ಬಂದಲ್ಲ, ಅವಾಗ ಕಳ್ಕೊಂಡ್ಬಿಟ್ಟಿ. ಇನ್ನೂ ನಿನಗ ಆ ಆಸೆ ಐತನ? ಹೆಂಡತಿಗೊಂದು ಒಳ್ಳೆ ಗಂಡ ಆಗ್ಲಿಲ್ಲ, ಮಕ್ಕಳಿಗ ಒಳ್ಳೆ ತಂದೆ ಆಗ್ಲಿಲ್ಲ, ಹೋಗ್ಬಿಟ್ಟ. ಕೆಟ್ಟ ತಾಯಿಗ ಕೆಟ್ಟ ಮಗ ಆಗ್ಬಾರ್ದು, ಒಳ್ಳೆ ಆದ್ರೆ ನೀನು ಕೆಟ್ಟ ತಾಯಿಗ ಕೆಟ್ಟ ಮಗನ ಆದಿ ಅನ್ನೋದನ್ನ ಪ್ರೂವ್ ಮಾಡ್ಬಿಟ್ಟಿ. ಎಲ್ಲಾನು ಕೇಳಿದ್ದೆ, ತಂದೆ ಕೆಟ್ಟವನ್ ಇರ್ಬೋದು, ಆದ್ರೆ ತಾಯಿ ಕೆಟ್ಟವಳು ಇರೋದಿಲ್ಲ ಅಂತ ಹೇಳಿ. ಆದ್ರೆ ಇಲ್ಲೇ ಎರಡೂನು ನಾನು ನೋಡ್ಬಿಟ್ಟೆ. ಕೆಟ್ಟ ತಾಯಿನೂ ನೋಡ್ದೆ, ಕೆಟ್ಟ ತಂದೆನೂ ನೋಡ್ದೆ. ಈ ಮಹಾತಾಯಿ ಹೊಟ್ಟೆ ಹುಟ್ಟಿದ ಮಗನ ಮಗ ಅಲ್ಲ ಅಂತ ಅಂದ್ಲು. ಈಕಿನೂ ಮತ್ತೆ ಯಾವ ಜಾತಿಗೆ ಸೇರ್ತಾಳ? ಯಾಕೋ ಈಗೀಗ ನಮ್ಮ ಸಮಾಜ ಎಲ್ಲ ಹೊಂಟೆತನದ ಗೊತ್ತಾಗವಲ್ದು. ಈಗ ಅಕ್ರಮ ಸಂಬಂಧಗಳು ಭಾಳ ಆಗಕತ್ತಾವಂತ, ಅದನ್ನು ನೀ ಪ್ರೂವ್ ಮಾಡ್ಬಿಟ್ಟಿ. ನಿಮ್ಮ ಫ್ಯಾಮಿಲಿ ನೋಡಕ ನನಗೆ ಅಸಹ್ಯ ಅನ್ಸಕತ್ಬಿಟ್ಟೈತಿ. ನಮ್ಮ ಮನೆ ಒಳಗಡೆ, ನನ್ನ ತವ್ರ ಮನೆ ಒಳಗಡೆ ಮಾತಾಡ್ಬೇಕು ಅಂತ ಅಂದ್ರೆ ನನಗೆ ಮಾತಿಲ್ಲ. ನಿನ್ನ ನಂಬಿ ಬಂದಿದ್ದಕ್ಕೂ ನನಗೆ ತಲೆ ಮೇಲೆ ಕಲ್ ಚಪ್ಪಡಿನ ಎಳೆದ್ಬಿಟ್ಟಿ ನೀನು. ನಿನ್ನಂತ ಅತ್ಯಂದ್ರಿದ್ರ ಸೊಸೆಂದ್ರಿಗೆ ಮಾತ್ರ ನರಕನ. ನಿನಗ ಇಲ್ಲೇ ನಿಂತ ಜಾಗದಾಗ ಹೂತ್ ಬಿಡ್ಬೇಕು ಅನಿಸ್ತೈತಿ. ನನ್ನ ಮಗಳಿಗೆ ಕೊಟ್ಟಿದ್ದ ಹಿಂಸೆ, ನನ್ನ ಮಗಗೆ ಮಾಡಿದ ದ್ರೋಹ, ನನಗೆ ಮಾಡಿದ ದ್ರೋಹ ಎಲ್ಲ ನೆನೆಸ್ಕೊಂಡ್ರ ನಿನ್ನ ಏನು ಮಾಡ್ಲಿ ಅನ್ನೋಷ್ಟು ಸಿಟ್ಟು ಬರ್ತೈತಿ. ಇಲ್ಲೇ ನಿಮ್ಮೆಲ್ಲರನ್ನು ಕೊಂದು ಹಾಕ್ಬಿಡ್ಲೇನೋ ಅನ್ನೋಷ್ಟು ಸಿಟ್ಟು ಬರತೈತಿ. ಆದ್ರೆ ನನ್ನ ಮಕ್ಕಳ ಸಲುವಾಗಿ, ಅವ್ರ ಭವಿಷ್ಯದ ಸಲುವಾಗಿ ನಾನು ಸುಮ್ಮನದೇನಿ. ಇನ್ನು ಮೇಲಾರ ಶಿಕ್ಷೆ ಅನುಭವಿಸಿ ಬಂದ್ಮೇಲೆ ಬದ್ಲಾಗ್ರಿ. ಹ್ಮ್ ಹ್ಮ್ ಈಗ ಹೊರಗೆ ಬರ್ತೀರ ಅನ್ನೋದು ಡೌಟ್ ನನಗ. ನಿಮ್ಮ ಮಾಡಿರೋ ತಪ್ಪಿಗೆ ನಿಮಗ ಶಿಕ್ಷೆ ಆಗ್ಲೇಬೇಕು. ನನಗ ಹೊಡಿತಿದಿ? ನಿನ್ನನ್ನು ಮಾತ್ರ ನಾ ಸುಮ್ಮನೆ ಬಿಡೋದಿಲ್ಲ. ಓಯ್, ಇಷ್ಟೆಲ್ಲ ಆದ್ರೂ ಬುದ್ಧಿ ಬಂದಿಲ್ಲ? ಈಗೆಲ್ಲ ನನ್ನ ಪರವಾಗೈತಿ. ಇಷ್ಟು ವರ್ಷ ನಿಮ್ಮ ಪರವಾಗಿರ್ಬೋದು, ಆದ್ರೆ ಈಗ ನನ್ನ ಕಾಲ. ಹಂಗಂತಂದ್ ಹೇಳಿ ನೀವು ತಪ್ಪು ಮಾಡದೆ ನಿಮ್ಗೆ ಶಿಕ್ಷೆ ಕೊಡ್ಸಕತ್ತಿಲ್ಲ. ನಾನು ತಪ್ಪು ಮಾಡದೆ ನೀವು ನನಗೆ ಅಷ್ಟೆಲ್ಲ ನೋವು ಮಾಡಿದ್ರಿ, ಹಿಂಸೆ ಕೊಟ್ರಿ. ಇನ್ನ ನಿಮಗೆಷ್ಟು ಹಿಂಸೆ ನೋವು ಶಿಕ್ಷೆ ಆಗೋಂಗಿಲ್ಲ, ಅಷ್ಟ ನೆನ್ಪು ಮಾಡ್ಕೋರಿ. ನಾನು ಮಾಡಕತ್ತಿದ್ದು ನ್ಯಾಯವಾಗಿನ ಐತಿ. ನಿಮಗೆಲ್ಲರಿಗೂ ಐತಿ. ನಿಮ್ಮ ಮುಖ ನೋಡಕ ನನಗೆ ಅಸಹ್ಯ ಅನ್ಸಕತ್ತೈತಿ. ಥೂ, ಇನ್ನೂ ಇಲ್ಲೇ ನಿಂತ್ರ ನನ್ನ ಕೈಯಿಂದನ ಮೂರು ಮೂರು ಕೊಲೆ ಆಗ್ತಾವ. ಸುಮ್ಮನೆ ನಿಮ್ಮಂತವ್ರ ಮುಂದೆ ನಿಲ್ಲೋದ್ರಕ್ಕಿಂತ ಅಲ್ಲಿ ಹೊರಗೆ ಹೋಗೋದು ವಾಸಿ. ಹಂಗಂತಂದ್ ಹೇಳಿ ಸುಮ್ಮನೆ ಬಿಡ್ತೇನಂತ ತಿಳ್ಕೊಳ್ಬೇಡ್ರಿ. ಇವತ್ತಲ್ಲ ನಾಳೆ ನೀವು ಮತ್ತು ತೊಂದರೆ ಮಾಡಕ್ ನೋಡೋರ. ನೀವು ಒಟ್ಟ ಹೊರಗೆ ಬರ್ಲಾರ್ದಂಗ ಮಾಡ್ತೇನೆ. ಅಷ್ಟಲ್ಲ, ನನ್ನ ಮಕ್ಕಳ ಜೀವನದಾಗ ಏನಾರ ಆಟ ಆಡಕ್ ನೋಡಿದ್ರಿ ನೀವು ಯಾರು ಹುಟ್ಟೇ ಇಲ್ಲ ಅನ್ಬೇಕು, ಆ ನಮ್ನಿ ಮಾಡ್ತೇನೆ. ಕಾರ್ತಿ, ಹೋಗೋಣ ನಡಿಯೋ. ಅಯ್ಯಯ್ಯಯ್ಯ, ಏನ ನೀನ? ಒಳ್ಳೆ ಹೆಣ್ಣು ಹೆಂಗ್ಸ ಕುಂತಂಗ ತಲೆ ಕೆಳ ಹಾಕೊಂಡ್ ಕುಂತಿಯಲ್ಲ ನೋಡತ್ತಿ. ಮತ್ತ ನಿನ್ ಮಗ ಹಿಂಗದಾನ, ಮತ್ತೆ ಇವ್ನ ಹೆಂಗ್ ಇಟ್ಕೊಳ್ಳಿ ನಾನು? ಇವನ್ ಜೊತೆಗೆ ಹೆಂಗಿರ್ಲಿ? ಅಲ್ಲ, ಹೆಂಗಸಾಗಿ ಆಕಿನ ಅಷ್ಟು ಬಾಯ್ ಮಾಡ್ತಿರ್ಬೇಕಾದ್ರ ನೀನೇನ್ ಹಿಂಗ?
ಆದರೂ ನಿಮ್ಮ ಮಾತು ಕೇಳಿ ನಾನು ಹಾಳಾದೆ. ನನ್ನ ಜೀವನ ಎಷ್ಟು ಚಲೋ ಇರ್ತಿತ್ತು. ನಿಮ್ಮಿಬ್ಬರಿಂದನೇ ಇವತ್ತು ನಾನು ಈ ಪರಿಸ್ಥಿತಿಗೆ ಬಂದಿದ್ದು. ಇನ್ನು ಮ್ಯಾಲರ ತಪ್ಪಾಗೈತೆ ಅಂತ ಹೇಳಿ ಕ್ಷಮೆ ಕೇಳಿದ್ರ ಒಂದು ಪಾಡಿಗ ಕ್ಷಮಿಸರ ಕ್ಷಮಿಸ್ತಾಳೆನ. ಆದ್ರೆ ಈ ರೀತಿ ಹಾರಾಡಿದ್ರ ಇಲ್ಲ, ಜೀವನ ಪೂರ್ತಿ ನಾವು ಜೈಲ್ನಾಗ ಕೊಳಿಬೇಕು.
ಅದು ಏನಂತ ನನ್ನ ಹೊಟ್ಟೆ ಹುಟ್ಟಿದೋ ಏನೋ.
ಇಲ್ಲಿ ನೋಡಮ್ಮ, ನಾನು ಮಾಡಿದ ತಪ್ಪಿನರು ನನಗಾಗೈತಿ. ಆದಷ್ಟು ಜಲ್ದಿ ನಿಮಗೂ ಅರಿವು ಆದ್ರ ಹೊರಗೆ ಬರೋ ಚಾನ್ಸ್ ಐತಿ. ಇಲ್ಲ ಅಂತಂದ್ರ ಯಾರು ಬಂದ್ರು ಆಕಿ ಹೊರ ತರ ಕೊಡಂಗಿಲ್ಲ.
ಅದು ಹೆಂಗೆ ಹೊರಗೆ ಹೋಗಕ್ಕಾಗಂಗಿಲ್ಲ, ನಮ್ಮಪ್ಪ ಅದಾನ ಬರ್ತಾನ, ನಾನಂತೂ ಹೊರಗೆ ಹೋಗೇ ಹೋಗ್ತೇನೆ, ನೀ ಬೇಕಂದ್ರೆ ಇಲ್ಲೇ ಒಳಗಿರು. ಏನ ನಿಮ್ದಿನ್ನೂ ಮಾತುಕತೆ ಮುಗ್ದಿಲ್ಲನ? ನಡೀರಿ ನಡೀರಿ, ಈಗ ನೀವಿಷ್ಟ್ರು ಈಗ ಜೈಲ್ ಕಂಬಿ ಕೆಳಗಿರ್ಬೇಕ.
ಮೇಡಮರ, ಒಂದ ಒಂದ್ಸಲ ನನ್ನ ಹೆಂಡತಿ ಮುಂದೆ ನನ್ನ ತಪ್ಪಾಗೈತಿ ಅಂತಂದೇಳಿ ಅನ್ನಕ ಅವಕಾಶ ಮಾಡಿಕೊಡ್ರಿ.
ಇಷ್ಟು ವರ್ಷ ಎಲ್ಲ ಆಗದೆ ಇದ್ದಿದ್ದು ಈಗ ತಪ್ಪಾಗೈತಿ ಅಂತ ಹೇಳಿ ಕೇಳಕ್ ನಿನಗೆ ಅವಕಾಶ ಮಾಡ್ಕೊಡ್ಬೇಕಾ? ಹಾ, ಇವೆಲ್ಲ ನಮ್ಮ ಮುಂದೆ ನಡೆಯೋದಿಲ್ಲ. ನಡಿ ನಡಿ ನಡೀರಮ್ಮ. ನಿಮ್ಮಿಬ್ರು ಒಂದ ಸಲನಾಗಿಟ್ರ ಭಾಳ ನಾಟಕ ಮಾಡ್ತೀರಿ, ಇಲ್ಲ ಬಾರದೆಲ್ಲ ಯೋಚನೆ ಮಾಡ್ಕೊಂತ ಮತ್ತೆ ಇಲ್ಲಿಂದ ಓಡೋಗೋ ಪ್ರಯತ್ನ ಮಾಡಲ್ಲ ಅನ್ನೋದು ಏನು ಗ್ಯಾರಂಟಿ ಇಲ್ಲ. ಇಷ್ಟನ್ನು ಬೇರೆ ಬೇರೆ ಕಡೆನ ಹಾಕ್ತೇನೆ ನಡ್ರಿ. ಜೈಲ್ ನೋಡಿದ ಕೂಡಲೇ ಮುಖದ ಚರಣ ಬದಲಾಗ್ಬಿಡ್ತಲ್ಲ ನಿಮ್ದು. ನಡೀರಿ ಒಳಗೆ. ಅದು ಮೇಡಮರ, ಒಂದ ಒಂದ್ಸಲ ನನ್ನ ಸೊಸೆ ಜೊತೆ ಮಾತಾಡಕ್ ಕೊಡ್ರಿ. ಇಷ್ಟೊತ್ತನ ರಾಕ್ಷಸಿ ಮೈ ಮೇಲೆ ಬಂದಂಗಿದ್ರಿ, ಈಗ ಸೊಸಿ ಅಂತಂತ ಹೇಳಿ ಬಾಯಾಗ ಬಂತು. ನಿಮ್ಮಂಥವ್ರಿಗ ಕರುಣೆ ತೋರಿಸಿದ್ರ ನಮಗ ಪಾಪ ಸುತ್ಕೋತೈತಿ. ನಡೀರಿ ಒಳಗೆ. ಸ್ನೇಹಿತರೆ, ಯಶೋಧ ಅಂತಂದು ಹೇಳಿ ಅವ್ರ ಮಗ ಮತ್ತು ಸೊಸಿದು ಇವತ್ತು ಆನಿವರ್ಸರಿ ಐತಿ, ವಿಶ್ ಮಾಡ್ರಿ ಅಂತಂದು ಹೇಳಿ ಕಮೆಂಟ್ ಹಾಕಿದ್ರು. ಖಂಡಿತವಾಗ್ಲೂ ಆಂಟಿ ವಿಶ್ ಮಾಡ್ತಾ ಇದ್ದೀನಿ ನಿಮ್ಮ ಮಗ ಮತ್ತು ಸೊಸೆಗ. ಸಂಜಯ್ ಮತ್ತು ರಂಜಿತಾ ಅವರಿಗೆ ಮದುವೆಯ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಸಂಬಂಧ ಇನ್ನೂ ಗಟ್ಟಿಯಾಗಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ಹಾರೈಸ್ತೇನೆ.
ಮತ್ತೊಮ್ಮೆ ಸಂಜಯ್ ಮತ್ತು ರಂಜಿತಾ ಅವರಿಗೆ ಮದುವೆಯ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು.